ಬೇರೆಯೊಬ್ರು ಏನಾದರೂ ಒಂದು ಮಾತು ಹೇಳಿದಾಗ ನಾವು ಅನ್ಕೊಂತೀವಿ, ಇವನು ಮನ್ಸಲ್ಲಿ ಒಂದು ಮಾತು ಅನ್ಕೊಂತವನೆ, ನಮಗೆ ಆಚೆಗಡೆ ಒಂದು ಹೇಳ್ತಿದ್ದಾನೆ ಅಂತ. ಆದರೆ ಈ ಮೂವಿಯಲ್ಲಿ ಹಾಗೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ movie ಫ್ಯೂಚರ್ ಅಲ್ಲಿ ಹಾಗೆ ಬೇರೆ ಒಂದು ಪ್ಲಾನೆಟ್ ಅಲ್ಲಿ ನಡೆಯುತ್ತೆ. ಈ ಪ್ಲಾನೆಟ್ಗೆ ಹೋಗಿರೋರು ಅವರ ಮನ್ಸಲ್ಲಿ ಏನ್ ಅನ್ಕೊಂಡ್ರು ಅದು ಆಚೆಗಡೆಗೆ ಕೇಳಿಸುತ್ತೆ, ಹಾಗೆ ಅವ್ರು ಏನು ಊಹೆ ಮಾಡ್ಕೊಂಡ್ರು ಅದು ಆಚೆಗಡೆಗೆ ತ್ರೀ ಡಿ ಎಫೆಕ್ಟ್ಸ್ ಅಲ್ಲಿ ಕಾಣಿಸುತ್ತೆ. ಇವ್ರಾಕೆ ಈ ಪ್ಲಾನೆಟ್ಗೆ ಹೋದ್ರು, ಅವ್ರಿಗೆ ಈ ಪ್ರಾಬ್ಲಮ್ ಬರೋದಕ್ಕೆ ಏನ್ ಕಾರಣ ಅಂತ ಈ ಮೂವಿಯಲ್ಲಿ ನೋಡೋಣ. movie ಹೆಸರು Chaos Walking ಅಂತ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಗಿರೋದು. ಇದೊಂದು ಆಕ್ಷನ್ ಸೈನ್ಸ್ ಫಿಕ್ಷನ್ movie. ಈ ಮಂತ್ ಅಲ್ಲಿ ನಾನೊಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ನಿಮ್ಗೊಂದು ಸರ್ಪ್ರೈಸ್ ಐತೆ ಅಂತ. ಅದೇನಪ್ಪಾ ಅಂದ್ರೆ ನಾನು ಯೂಟ್ಯೂಬ್ ಇಂದ ಫಸ್ಟ್ ಪೇಮೆಂಟ್ ತಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಅಮೌಂಟು ನಿಮ್ಗೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಇದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ ಇನ್ಸ್ಟಾಗ್ರಾಮ್ I ಡಿನ ಮೆನ್ಷನ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ I D description ಅಲ್ಲಿ ಐತೆ, ಅಕೌಂಟ್ ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂಥವು ಯಾವುದು ಕೇಳಲ್ಲ. ನೀವು ಇನ್ಸ್ಟಾಗ್ರಾಮ್ I ಡಿನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಆ ಒಂದು ಇನ್ಸ್ಟಾಗ್ರಾಮ್ I ಡಿಯಿಂದ ನಿಮಗೆ ಮೆಸೇಜ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ವಿನ್ನರ್ಸ್ನ ಅನೌನ್ಸ್ಮೆಂಟ್ ಮಾಡ್ತೀನಿ. ಯಾರ್ಯಾರು ಈ ಸತಿ ಪಾರ್ಟಿಸಿಪೇಟ್ ಮಾಡಿರ್ತೀರೋ ಅವರು ನೆಕ್ಸ್ಟ್ ವಿಡಿಯೋ ಮಿಸ್ ಆಗೋಕೆ ಹೋಗಬೇಡಿ. ನಿಮ್ಮ ನೇಮ್ ಏನಾದರೂ ಬಂದಿದ್ರೆ ನನ್ನ ಇನ್ಸ್ಟಾಗ್ರಾಮ್ I ಡಿಯಿಂದ ನಿಮಗೆ ಮೆಸೇಜ್ ಬರುತ್ತೆ. movie ಸ್ಟಾರ್ಟಿಂಗ್ಗೆ ಫ್ಯೂಚರ್ ಅಲ್ಲಿ two two five seven A D ಅಲ್ಲಿ ಓಪನ್ ಆಗುತ್ತೆ. ಅದೊಂದು ನ್ಯೂ ವರ್ಲ್ಡ್ ಅಲ್ಲಿ. ಈ ಗ್ರಹದಲ್ಲಿ ಯಾವತ್ತಿಗೂ ಕತ್ಲನ್ನೋದೇ ಆಗೋದಿಲ್ಲ, ಯಾವಾಗ್ಲೂ ಬೆಳಕಿರುತ್ತೆ. ಭೂಮಿಯಲ್ಲಿ ರಿಸೋರ್ಸಸ್ ಎಲ್ಲ ಕಮ್ಮಿ ಆಗೋಗಿರೋದ್ರಿಂದ ಬೇರೆ ವರ್ಲ್ಡ್ಗೆ ಹೋಗೋಣ ಅಂತ ಸ್ವಲ್ಪ ಜನ ಶಿಪ್ನ ಹಾಕೊಂಡು ಈ ಗ್ರಹಕ್ಕೆ ಬಂದಿರ್ತಾರೆ. ಈ ಗ್ರಹಕ್ಕೆ ಬಂದು ಸ್ವಲ್ಪ ದಿನ ಪ್ರಶಾಂತವಾಗಿ ಅವರ ಜೀವನವನ್ನ ನಡೆಸ್ತಾರೆ. ಆದ್ರೆ ಸಡನ್ ಆಗಿ ಅವ್ರಿಗೆ ಒಂದು ಸ್ಟ್ರೇಂಜ್ ಥಿಂಗ್ ಅನ್ನೋದು ನಡೆಯುತ್ತೆ. ಅದೇನಪ್ಪಾ ಅಂದ್ರೆ ಈ ಗ್ರಹಕ್ಕೆ ಬಂದಿರೋ ಗಂಡು ಮಕ್ಕಳಿಗೆ ಮಾತ್ರ ಅವರು ಮನ್ಸಲ್ಲಿ ಏನ್ ಅನ್ಕೊಂತಾರೋ ಹಾಗೆ ಏನು ಊಹೆ ಮಾಡ್ತಾರೋ ಅದು ಆಚೆಗಡೆಗೆ ಕಾಣಿಸುತ್ತೆ, ಹಾಗೆ ಕೇಳಿಸುತ್ತೆ. ಈ ತೊಂದರೆ ಹೆಣ್ಣು ಮಕ್ಕಳಿಗೆ ಇರೋದಿಲ್ಲ. ಹಾಗೆ ಗಂಡು ಮಕ್ಕಳಲ್ಲಿ ಸ್ವಲ್ಪ ಜನ ಇದನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಆದ್ರೆ ಟೀನೇಜರ್ಸ್ ಮಾತ್ರ ಅವರ ಊಹೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಇಲ್ಲಿರುವ ಜನರೆಲ್ಲರೂ ಅವರ ಮನ್ಸಲ್ಲಿ ಅನ್ಕೊಂಡಿರೋದು ಆಚೆಗಡೆ ಕೇಳಿಸ್ತಾ ಇರೋದನ್ನ ನಾಯ್ಸ್ ಅಂತ ಕರೀತಾ ಇರ್ತಾರೆ. ಹೇಳಿದ್ನಲ್ಲ, ಸ್ವಲ್ಪ ಜನ ಇದನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ ಅಂತ. ಅವರು ಕಂಟ್ರೋಲ್ ಮಾಡೋರು ಆ ಊಹೆನ ಕಂಟ್ರೋಲ್ ಮಾಡ್ಕೊಂಡು ಅವ್ರು ಏನು ಊಹೆ ಮಾಡಿದ್ರೆ ಅವರ ಮುಂದೆ ಬರುತ್ತಲ್ಲ ಹಾಗೆ ತ್ರೀ ಡಿ ಎಫೆಕ್ಟ್ಸ್ ಅಲ್ಲಿ ಅವ್ರಿಗೆ ಬೇಕಾಗಿರೋ ವಸ್ತುಗಳು ಹಾಗೆ ಪ್ರಾಣಿಗಳನ್ನ ಅವರು ರಿಯಾಲಿಟಿಗೆ ತರ್ತಾ ಇದ್ರು. ಇವಾಗ ನಮ್ಮ ಹೀರೋನ ತೋರಿಸ್ತಾರೆ. ಹೀರೋ ಹೆಸರು ಟೋಡ್ ಅಂತ. ಟೋಡು ಚಿಕ್ಕವಾಗಿದ್ದಾಗೆ ಅವರ ತಾಯಿ ತೀರ್ಕೊಂಡ್ಬಿಟ್ಟಿರ್ತಾರೆ. ಅವನ ತಂದೆಯಾಗಿರುವ ಬೆನ್ ಹಾಗೆ ಸಿಲಿಯನ್ ಇವರಿಬ್ರು ಸೇರಿ ಟಾಡ್ನ ಸಾಕಿರ್ತಾರೆ. ನಮ್ಮ ಟೋಡು ಪ್ರೆಟಿಸ್ಟೋನ್ ಅನ್ನೋ ಒಂದು ಊರಲ್ಲಿ ವಾಸ ಮಾಡ್ತಿರ್ತಾನೆ. ಆ ಊರಲ್ಲಿ ಒಬ್ಬ ಮೇಯರ್ ಇರ್ತಾನೆ. ಆ ಮೇಯರ್ ಹೆಸರು ಡೇವಿಡ್ ಅಂತ. ಡೇವಿಡ್ಗೆ ಒಬ್ಬ ಸನ್ ಇರ್ತಾನೆ. ಡೇವಿಡ್ ಸನ್ಗೆ ಹಾಗೆ ನಮ್ಮ ಟಾಡ್ಗೆ ಇವರಿಬ್ಬರಿಗೂ ಒಬ್ಬರಂದ್ರೆ ಒಬ್ರು ಆಗೋದಿಲ್ಲ, ಯಾವಾಗ್ಲೂ ಜಗಳ ಆಡ್ತಿರ್ತಾರೆ. ಈ ನ್ಯೂ ವರ್ಲ್ಡ್ ಅಲ್ಲಿ ಅವನ ಆಲೋಚನೆಗಳನ್ನ ಕರೆಕ್ಟ್ ಆಗಿ ಕಂಟ್ರೋಲ್ ಮಾಡ್ತಿದ್ದಿದ್ದು ಡೇವಿಡ್ ಮಾತ್ರನೇ. ಅವನು ಹೇಗೆ ಅದನ್ನ ಕಂಟ್ರೋಲ್ ಮಾಡ್ತಿದ್ದ ಅಂದ್ರೆ, ಏನಾದ್ರೂ ಆಲೋಚನೆ ಮಾಡಿದಾಗ ಅದು ಆಚೆಗಡೆ ಕಾಣಿಸುತ್ತೆ ಹಾಗೆ ಕೇಳಿಸುತ್ತೆ. ಅದಕ್ಕೆ ಅವನು ಆಲೋಚನೆ ಮಾಡೋವಾಗ I am the circle, I am the circle ಅಂತ ಮಾತ್ರನೇ ಥಿಂಕ್ ಮಾಡ್ತಾ ಇದ್ದ. ಆವಾಗ ಆ ಒಂದು ಸೌಂಡ್ ಮಾತ್ರನೇ ಆಚೆಗಡೆ ಕೇಳಿಸ್ತಿತ್ತು, ಕಾಣಿಸ್ತಿತ್ತು. ಒಂದು ದಿನ ಭೂಮಿಯಿಂದ ಈ ವರ್ಲ್ಡ್ಗೆ ಒಂದು ದೊಡ್ಡ ಸ್ಪೇಸ್ ಶಿಪ್ ಅನ್ನೋದು ಬರುತ್ತೆ. ಅದು ಯಾಕಪ್ಪ ಅಂದ್ರೆ ಸುಮಾರು ವರ್ಷಗಳ ಹಿಂದೆ ಈ ಒಂದು ಗ್ರಹಕ್ಕೆ ಒಂದು ಸ್ಪೇಸ್ ಶಿಪ್ ಅನ್ನೋದು ಬಂದಿರುತ್ತೆ.
ಅದರಿಂದ ಯಾವುದೇ ಸಿಗ್ನಲ್ಸ್ ಬರ್ದೇ ಇರೋ ಒಂದು ಕಾರಣಕ್ಕೆ ಈ ಒಂದು ಸ್ಪೇಸ್ ಶಿಪ್ ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿರುತ್ತೆ. ಅದರಲ್ಲಿ ತ್ರೀ ಮೆಂಬರ್ಸ್ ಮದರ್ಶಿಪ್ ನ ಆಕಾಶದಲ್ಲೇ ಬಿಟ್ಟು ಒಂದು ಚಿಕ್ಕ ಸ್ಪೇಸ್ ಶಿಪ್ ನ ಹಾಕೊಂಡು ಈ ಗ್ರಹಕ್ಕೆ ಬರ್ತಿರುವಾಗ ಕ್ರಾಶ್ ಆಗಿ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಇನ್ನೊಂದ್ ಕಡೆ ಟಾಡು ವ್ಯವಸಾಯ ಮಾಡ್ತಿರುವಾಗ ಅವನ ಎಕ್ವಿಪ್ಮೆಂಟ್ಸ್ ಖಾಲಿ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ ಆ ಎಕ್ವಿಪ್ಮೆಂಟ್ಸ್ ನ ಎತ್ಕೊಂಡ್ ಬರೋದಕ್ಕೆ ಅವನ ಮನೆ ಹತ್ರ ಬಂದಿದ್ದೆ. ಅವನ ಮನೆಯಲ್ಲಿ ಯಾರೋ ಒಬ್ಬ ಕಳ್ಳ ಕಳ್ಳತನ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇರೋದನ್ನ ನೋಡಿ ಅವನ್ನ ಫಾಲೋ ಮಾಡ್ಕೊಂಡು ಕಾಡಿನೊಳಗಡೆಗೆ ಅವನ ನಾಯಿ ಆಗಿರುವ ಮ್ಯಾಚಿನ ಹಾಕೊಂಡು ಹೋಗ್ತಾನೆ. ಸ್ವಲ್ಪ ದೂರ ಹೋದ್ಮೇಲೆ ಆ ವ್ಯಕ್ತಿ ಕಾಣೋದಿಲ್ಲ, ಮಾಯ ಆಗೋಗ್ಬಿಟ್ಟಿರ್ತಾನೆ. ಇವನು ಅಕ್ಕಪಕ್ಕ ನೋಡ್ಕೊಂಡು ಈ ವ್ಯಕ್ತಿ ಎಲ್ಲಿಗೋದ ಅಂತ ನೋಡ್ತಿರುವಾಗ ಅವನ ಪಕ್ಕದಲ್ಲೇ ಒಂದು ಸ್ಪೇಸ್ ಶಿಪ್ ಕ್ರಾಶ್ ಆಗಿ ಬಿದ್ದೋಗ್ಬಿಟ್ಟಿರುತ್ತೆ. ಆ ಸ್ಪೇಸ್ ಶಿಪ್ ನ ನೋಡ್ಬಿಟ್ಟು ಇದು ಈ ಗ್ರಹಕ್ಕೆ ಸೇರಿರೋದಲ್ವಲ್ಲ, ನಾನು ಯಾವತ್ತೂ ನೋಡೇ ಇಲ್ಲ ಇದನ್ನ, ಇದು ಭೂಮಿಯಿಂದ ಬಂದಿರ್ಬೇಕು, ಈ ವಿಷಯನ ಫಸ್ಟ್ ಹೋಗಿ ಮೇಯರ್ಗೆ ಹೇಳ್ಬೇಕು ಅಂತ ಅನ್ಕೊಂತಾನೆ. ಯಾಕಂದ್ರೆ ನಮ್ಮ ಟಾಡ್ಗೆ ಯಾವಾಗ್ಲೂ ಡೇವಿಡ್ ಆಗಿ ಅವನ ಕಂಟ್ರೋಲ್ ಮಾಡ್ಬೇಕು ನಾಯ್ಸ್ನ ಅಂತ ಅನ್ಕೊಂತ ಇರ್ತಾನೆ. ಅವನ ಹತ್ರ ಇಂಪ್ರೆಷನ್ ತಗೊಳೋದಕ್ಕೆ ಅವರ ಊರ ಹತ್ರಕ್ಕೆ ಹೋಗ್ತಾನೆ ಅವನ್ಗೆ ಹೇಳೋದಕ್ಕೆ. ಆದ್ರೆ ಊರೊಳಗಡೆ ಎಂಟ್ರಿ ಕೊಟ್ಟಿದ್ದೆ ಇವನ ಆಲೋಚನೆಗಳನ್ನೋದು ನಿಲ್ಲೋದಿಲ್ಲ. ಇವನ ಆಲೋಚನೆಗಳು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗದೆ ಊರಲ್ಲಿ ಹೋಗ್ತಿರೋವಾಗ ಯಾರಿಗೂ ಹೇಳ್ಬಾರ್ದು ಅಂತ ಅನ್ಕೊಂಡ್ರು ಅವನು ಥಿಂಕ್ ಮಾಡ್ತಾ ಇರೋದ್ರಿಂದ ಅವನು ಸ್ಪೇಸ್ ಶಿಪ್ ಅಲ್ಲಿ ಕ್ರಾಶ್ ಆಗಿರೋದನ್ನ ನೋಡಿರ್ತಾನಲ್ಲ, ಅದೆಲ್ಲನೂ ಪಕ್ಕದಲ್ಲಿ ವಿಜುವಲ್ಸ್ ಬರ್ತಾ ಇರ್ತವೆ. ಆ ಊರಿನ ಜನರೆಲ್ಲರೂ ಅದನ್ನ ನೋಡ್ಬಿಟ್ಟು ಇವನು ಏನೋ ನೋಡೋನೆ, ಏಲಿಯನ್ ವಸ್ತುಗಳನ್ನ ನೋಡಿದಾನೆ, ಬೇರೆ ಒಂದು ಗ್ರಹದಿಂದ ಬಂದಿರೋದನ್ನ ನೋಡಿದಾನೆ ಅಂತ ಇವನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಎಲ್ಲರೂ ಡೇವಿಡ್ ಮನೆ ಹತ್ರ ಬಂದಿದ್ದೆ. ಆವಾಗ ನಮ್ಮ ಟಾಡು ಡೇವಿಡ್ಗೆ ಹೇಳ್ತಾನೆ, ನಾನೊಂದು ಸ್ಪೇಸ್ ಶಿಪ್ನ ನೋಡ್ದಿದ್ದೀನಿ, ಒಬ್ಬ ಕಳ್ಳ ನಮ್ಮ ಮನೆಯಲ್ಲಿ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ರೆ ಅವನ ಫಾಲೋ ಮಾಡ್ಕೊಂಡು ಹೋದಾಗ ಆ ಸ್ಪೇಸ್ ಶಿಪ್ ನನಗೆ ಕಾಣಿಸ್ತು, ಹಾಗೆ ಆ ವ್ಯಕ್ತಿ ನಾಯ್ಸೇ ನನಗೆ ಕಾಣಿಸ್ಲಿಲ್ಲ ಅಂತ ಹೇಳ್ತಾನೆ. ಆವಾಗ ಡೇವಿಡ್ಗೆ ಅರ್ಥ ಆಗುತ್ತೆ ಅದೊಂದು ಮಹಿಳೆ ಅಂತ. ಯಾಕೆ ಅವನು ಅಷ್ಟೊಂದು ಈಸಿಯಾಗಿ ಎಕ್ಸಾಕ್ಟ್ ಆಗಿ ಗೆಸ್ ಮಾಡ್ದ ಅಂದ್ರೆ ಈ ಒಂದು ಪ್ರಾಬ್ಲಮ್ಮು ಗಂಡು ಮಕ್ಕಳಿಗೆ ಮಾತ್ರ ಇರುತ್ತೆ, ಹೆಣ್ಣು ಮಕ್ಕಳಿಗೆ ಇರೋದಿಲ್ಲ. ಅದಕ್ಕೆ ಆ ಸ್ಪೇಸ್ ಶಿಪ್ ಹತ್ರಕ್ಕೆ ಎಲ್ಲರೂ ಬಂದು ನೋಡಿದಾಗ ಅಲ್ಲಿ ಎರಡು ಶವಗಳನ್ನ ಹೂತಾಕಿರ್ತಾರೆ. ಆವಾಗ ಅವನು ಅರ್ಥ ಮಾಡ್ಕೊಂತಾನೆ, ಇದರಲ್ಲಿ ಜಾಸ್ತಿ ಜನ ಬಂದಿದ್ದಾರೆ, ಅದರಲ್ಲಿ ಸ್ವಲ್ಪ ಜನ ಸತ್ತೋಗಿದ್ದಾರೆ ಅಂತ. ಆ ಹುಡುಗಿ ಮಾತ್ರನೇ ಇರೋದು ಇವಾಗ, ಆ ಹುಡುಗಿನ ಹುಡುಕ್ರಿ ಅಂತ ಅವರ ಮನುಷ್ಯರನ್ನ ಸೆಂಡ್ ಮಾಡ್ಕೊಡ್ತಾನೆ. ಅವರ ಮನುಷ್ಯರು ಹೋಗಿ ಆ ಹುಡುಗಿನ ಹಿಡ್ಕೊಂಡ್ ಬರ್ತಾರೆ. ಆ ಹುಡುಗಿನ ಒಂದು ರೂಮಲ್ಲಿ ಕೂತಿಸಿ ಡೇವಿಡ್ ಹಾಗೆ ಡೇವಿಡ್ಸನ್ ಮಾತ್ರನೇ ಆ ಹುಡುಗಿ ಹತ್ರ ಮಾತಾಡೋದಕ್ಕೆ ರೂಮಲ್ಲಿ ಹೋಗ್ತಾರೆ. ಅವಾಗ ಡೇವಿಡ್ ಹೇಳ್ತಾನೆ, ಈ ಗ್ರಹಕ್ಕೆ ಬಂದ ಮೇಲೆ ಗಂಡು ಮಕ್ಕಳಿಗೆ ಮಾತ್ರ ಅವ್ರು ಏನು ಆಲೋಚನೆ ಮಾಡ್ತಾರೋ ಅದು ಕಾಣಿಸುತ್ತೆ, ಹಾಗೆ ಕೇಳಿಸುತ್ತೆ. ಇದು ಹೆಣ್ಣು ಮಕ್ಕಳಿಗೆ ಪ್ರಾಬ್ಲಮ್ ಅನ್ನೋದು ಇರ್ಲಿಲ್ಲ. ಆದ್ರೆ ಸ್ವಲ್ಪ ದಿನಗಳ ಹಿಂದೆ ಸ್ಪ್ಯಾಕಲ್ಸ್ ಅನ್ನೋ ಏಲಿಯನ್ನು ಈ ಗ್ರಹದಲ್ಲಿ ವಾಸ ಮಾಡ್ತೈತೆ, ಅದು ಜಾಸ್ತಿ ಜನರನ್ನ ಹಾಗೆ ಹೆಣ್ಣು ಮಕ್ಕಳನ್ನ ಎಲ್ಲಾರನ್ನೂ ಸಾಯಿಸ್ಬಿಟ್ಟೈತೆ ಅಂತ ಹೇಳ್ತಾನೆ. ಫಸ್ಟ್ ನೀನು ಇಲ್ಲಿಗೆ ಬರೋದಕ್ಕೆ ಕಾರಣ ಏನು ಅಂತ ಕೇಳಿದಾಗ ಆವಾಗ ಆ ಹುಡುಗಿ ಹೇಳ್ತಾಳೆ, ಈ ಭೂಮಿಗೆ ಸ್ವಲ್ಪ ದಿನಗಳ ಹಿಂದೆ ಒಂದು ಸ್ಪೇಸ್ ಶಿಪ್ ಅನ್ನೋದು ಬಂದಿತ್ತು, ಅದರಿಂದ ಯಾವುದೇ ಸಿಗ್ನಲ್ಸು ಬರ್ದೇ ಇರೋದು ಕಾರಣಕ್ಕೆ ನಾವು ಅದನ್ನ ಹುಡ್ಕೊಂಡು ಬಂದಿದೀವಿ ಅಂತ ಹೇಳ್ತಾಳೆ. ಹಾಗೆ ಇನ್ನೊಂದು ವಿಷಯ, ಒಂದು ಮದರ್ಶಿಪ್ ಅನ್ನೋದು ಆಕಾಶದಲ್ಲೇ ಐತೆ, ನನ್ನನ್ನ ಹುಡ್ಕೊಂಡು ಹತ್ತಿರದಲ್ಲೇ ಬರುತ್ತೆ ಅಂತ ಹೇಳ್ತಾಳೆ. ಓ ಹೌದಾ, ಆ ಶಿಪ್ ಎಷ್ಟು ದೊಡ್ಡದು, ಅಷ್ಟರಲ್ಲಿ ಎಷ್ಟು ಜನ ಹಿಡಿಸ್ತಾರೆ ಅಂತ ಹೇಳಿದಾಗ ನಾಲ್ಕು ಸಾವಿರ ಜನ ಹಿಡಿಸ್ತಾರೆ ಅಂತ ಹೇಳ್ತಾಳೆ ಆ ಹುಡುಗಿ.
ಅದು ಎಲ್ಲಿ ಬಂದು ಲ್ಯಾಂಡ್ ಆಗುತ್ತೆ, ಯಾವಾಗ ಲ್ಯಾಂಡ್ ಆಗುತ್ತೆ ಅಂತ ಕೇಳ್ತಿರೋವಾಗ ಆಚೆಗಡೆ ಸೌಂಡ್ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೆ ಡೇವಿಡ್ ಅವನ ಮಗನಿಗೆ ಹೇಳ್ತಾನೆ, ನೀನೇನು ಮಾತಾಡಬೇಡ, ಒಳಗಡೆ ಯಾರನ್ನು ಬಿಡಬೇಡ ಅಂತ ಹೇಳಿ ಆಚೆಗಡೆ ಅವ್ರನ್ನ ಮಾತಾಡೋದಕ್ಕೆ ಹೋಗೋವಾಗ ಅವನು I am the circle, I am the circle ಅಂತ ಥಿಂಕ್ ಮಾಡ್ಕೊಂಡು ಹೋಗ್ತಾನೆ. ಅವನ ಮಗನಿಗೆ ಸ್ವಲ್ಪ ಕೊಬ್ಬಿರುತ್ತೆ. ಅದಕ್ಕೆ ಅವರಪ್ಪ ಹೇಳಿರೋ ಮಾತು ಕೇಳ್ತೀರಾ, ಬೇಬಿ ನಮ್ಮ ಡ್ಯಾಡಿ ಹೊರಡೋಗ್ಬಿಟ್ಟಿದ್ದಾರೆ, ನೀನೇನ್ ಭಯ ಬೀಳ್ಬೇಡ ಅಂತ. ಆ ಹುಡುಗಿ ಹತ್ರ ಇರೋ ಒಂದು ಬ್ಯಾಗ್ ನ ಚೆಕ್ ಮಾಡ್ತಿರುವಾಗ ಒಂದು ಗ್ಯಾಡ್ಜೆಟ್ ಅನ್ನೋದು ಸಿಗುತ್ತೆ. ಅದೇ ಟೈಮಲ್ಲಿ ಆ ಹುಡುಗಿ ಹೇಳ್ತಾಳೆ, ನಿನಗೆ ಅದನ್ನ ಯೂಸ್ ಮಾಡೋದಕ್ಕೆ ಬರಲ್ಲ, ಅದನ್ನ ಯೂಸ್ ಮಾಡಬೇಡ ಅಂತ ಹೇಳಿದ್ರು ಅವನು ತಲೆಗೆ ಹಾಕೊಂಡಿರ ಅದನ್ನ ಆನ್ ಮಾಡೋದ್ರಿಂದ ಅಲ್ಲಿರೋ ಮನೆಯೆಲ್ಲ ತೂತುಗಳು ಬಿದ್ದೋಗ್ಬಿಡುತ್ತೆ. ಅದರಿಂದ ಜಾಸ್ತಿ ಫೈರ್ ಅನ್ನೋದು ಆಚೆಗಡೆ ಬರುತ್ತೆ. ಈ ಹುಡುಗಿ ಡೇವಿಡ್ ಅಷ್ಟೊಂದು ಕ್ವಶನ್ಸ್ ಕೇಳ್ತಾ ಇರೋದನ್ನ ನೋಡ್ಬಿಟ್ಟು ಈ ಹುಡುಗಿಗೆ ಡೌಟ್ ಆಗಿರೋದ್ರಿಂದ ಆ ಫೈರ್ ಆಚೆಗಡೆ ಬಂದಿದ್ದೆ, ಇದೇ ಸರಿಯಾದ ಸಮಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಪ್ಸ್ಕೊಂತಾಳೆ. ಡೇವಿಡ್ ಮನೆ ಒಳಗಡೆ ಬಂದು ಆ ಹುಡುಗಿ ಮತ್ತೆ ತಪ್ಸ್ಕೊಂಡಿದ್ದಾಳೆ, ಆ ಹುಡುಗಿನ ಹಿಡ್ಕೊಂಡ್ ಬನ್ನಿ ಅಂತ ಅವರ ಮನುಷ್ಯನನ್ನ ಮತ್ತೆ ಕಳ್ಸ್ಕೊಡ್ತಾನೆ. ಇನ್ನೊಂದ್ ಕಡೆ ಈ ಹುಡುಗಿ ಮನೆ ಕೆಳಗಡೆ ಬಚ್ಚಿಕೊಂಡಿದ್ದಾಗ ಅದೇ ಒಂದು ಟೈಮಲ್ಲಿ ಡೇವಿಡ್ ಹಾಗೆ ಹಾರನ್ನು ಇಬ್ರು ಬಂದು ಅಲ್ಲಿ ಮಾತಾಡ್ತಾ ಇರುವಾಗ ಡೇವಿಡ್ ಹಾರನ್ಗೆ ಹೇಳ್ತಾನೆ, ಇನ್ನ ಸ್ವಲ್ಪ ದಿನದಲ್ಲೇ ಸ್ಪೇಸ್ ಶಿಪ್ ಈ ಗ್ರಹಕ್ಕೆ ಬರ್ತೈತೆ, ಆ ಸ್ಪೇಸ್ ಶಿಪ್ ನ ನಾವು ಕಂಟ್ರೋಲ್ಗೆ ತಗೊಂಡ್ರೆ ಈ ಪ್ಲಾನೆಟ್ ನ ನಾವು ಆಳ್ವಿಕೆ ಮಾಡಬಹುದು ಅಂತ ಹೇಳ್ತಾನೆ. ಆವಾಗ ಹ್ಯಾರನ್ ಹೇಳ್ತಾಳೆ, ಈ ಒಂದು ಭೂಮಿಗೆ ಏಂಜಲ್ ಬಂದಿದ್ದಾಳೆ, ದೇವತೆ ಬಂದಿದ್ದಾಳೆ, ನಾವು ಮಾಡಿರೋ ಪಾಪಗಳನ್ನ ಆ ದೇವತೆಗೆ ಹೇಳಿ ಪಾಪ ಪರಿಹಾರ ಮಾಡ್ಕೋಬೇಕು ಅಂತ. ಆದ್ರೆ ಡೇವಿಡ್ ಮಾತ್ರ ಅದು ಏಂಜಲ್ ಅಲ್ಲ, ದೇವತೆ ಅಲ್ಲ, ಒಂದು ಹುಡುಗಿ ಅಷ್ಟೇ, ನೀನೇನ್ ಅಷ್ಟು ಕನ್ಫ್ಯೂಸ್ ಆಗ್ಬೇಡ, ಆ ಹುಡುಗಿನ ಹಿಡ್ಕೊಂಬ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಆ ಊರಲ್ಲಿರೋ ಗಂಡು ಮಕ್ಕಳೆಲ್ಲರೂ ಕುದುರೆಗಳನ್ನ ಹಾಕೊಂಡು ಆ ಹುಡುಗಿನ ಹುಡ್ಕೋದಕ್ಕೆ ಹೋಗ್ತಾರೆ. ಇನ್ನೊಂದ್ ಕಡೆ ಟೋಡು ಆ ಮನೆ ಬ್ಲಾಸ್ಟ್ ಆಗಿರುತ್ತಲ್ಲ, ಆ ಮನೆ ಒಳಗಡೆ ಹೋಗಿ ಆ ಹುಡುಗಿಗೆ ಸಂಬಂಧಪಟ್ಟ ಒಂದು ಬ್ಯಾಗ್ ಅನ್ನೋದು ಇರುತ್ತೆ. ಆ ಬ್ಯಾಗ್ ಅಲ್ಲಿ ಏನಾದ್ರೂ ನನಗೆ ಅಮೂಲ್ಯವಾದ ವಸ್ತುಗಳು ಸಿಗ್ಬೋದು ಅಂತ ಹೇಳಿ ಆ ಬ್ಯಾಗ್ ನ ಎತ್ಕೊಂಡು ಇವರ ಮನೆಗೆ ರಿಟರ್ನ್ ಆಗ್ತಾನೆ. ಅವನು ಸ್ಟೋರೇಜ್ ರೂಮ್ ಒಳಗಡೆ ಹೋಗಿ ಈ ಬ್ಯಾಗ್ ಅಲ್ಲಿ ಏನೈತೆ ಅಂತ ಚೆಕ್ ಮಾಡ್ತಿರೋವಾಗೆ ಗೊತ್ತಾಗುತ್ತೆ, ಅದೇ ಒಂದು ಸ್ಟೋರೇಜ್ ರೂಮ್ ಅಲ್ಲಿ ಈ ಹುಡುಗಿ ಬಚ್ಚಿಕೊಳ್ಳೋದಕ್ಕೆ ಬಂದಿರ್ತಾಳೆ ಅಂತ. ಅವನು ಆ ಹುಡುಗಿನ ನೋಡ್ಬಿಟ್ಟು ಹುಡುಗಿ ಅಂದ್ರೆ ಹೀಗಿರ್ತಾಳ, ಈ ಹುಡುಗಿ ಕೂದ್ಲು ಚೆನ್ನಾಗಿದ್ದಾವೆ, ಈ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಅನ್ಕೊಂತ ಇರ್ತಾನೆ. ಯಾಕಂದ್ರೆ ಇವನು ಚಿಕ್ಕವಾಗಿಂದನೂ ಹುಡುಗಿನೇ ನೋಡಿರಲ್ಲ, ಗಂಡು ಮಕ್ಕಳನ್ನ ಮಾತ್ರನೇ ನೋಡಿರ್ತಾನೆ. ಇವನ್ಗೆ ಆ ಹುಡುಗಿ ಮೇಲೆ ಕ್ರಶ್ ಆಗಿ, ನೀನು ಇಲ್ಲೇ ಇರು, ಆಚೆಗಡೆ ಬಂದ್ರೆ ಬೇರೆಯವ್ರು ಬಂದು ಹಿಡ್ಕೊಂಡು ಹೊರಟೋಗ್ತಾರೆ, ನೀನ್ ಇಲ್ಲಿದ್ರೇನೆ ಸೇಫ್ ಅಂತ ಆಚೆಗಡೆ ಬರ್ತಾನೆ. ಅದೇ ಟೈಮ್ಗೆ ಅವರ ಮನೆ ಹತ್ರ ಒಬ್ಬ ವ್ಯಕ್ತಿ ಬಂದು ಅಲ್ಲಿ ಆ ಹುಡುಗಿ ಜಾಕೆಟ್ ಅನ್ನೋದು ಬಿದ್ದೋಗ್ಬಿಟ್ಟೈತೆ, ಮೇ ಬಿ ಆ ಹುಡುಗಿ ಬಂದಿದ್ರೆ ನಿಮ್ಮ ಮನೆಗೆ ಬಂದಿರ್ಬೋದು ಅಂತ ಹೇಳ್ತಿರೋವಾಗ ಆವಾಗ ನಮ್ಮ ಟಾಡ್ ಇದ್ಕೊಂಡು ಆ ಹುಡುಗಿ ಇಲ್ಲಿಗೆ ಬರ್ಲಿಲ್ಲ, ಎಲ್ಲಾದ್ರೂ ಕಾಡಿಗೆ ಓಡೋಗಿರ್ಬೇಕು ಅಂತ ಹೇಳ್ತಾನೆ. ಆವಾಗ ಆ ವ್ಯಕ್ತಿ ಇವನು ನಾಯ್ಸು ಕಂಟ್ರೋಲ್ ಮಾಡ್ತಾ ಇರೋದನ್ನ ನೋಡ್ತಾನೆ. ಇವನ ನಾಯ್ಸು ಆಚೆಗಡೆ ಬರಬಾರ್ದು ಅಂತ my name is Todd, my name is Todd ಅಂತ ಆಲೋಚನೆ ಮಾಡ್ತಿರ್ತಾನೆ. ಆವಾಗ ಆ ವ್ಯಕ್ತಿಗೆ ಡೌಟ್ ಬಂದು ನಾನು ಮನೆಯಲ್ಲಿ ಹೋಗಿ ಒಂದ್ಸತಿ ಚೆಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಇವರ ಅಪ್ಪ ಆಗಿರುವ ಬೆನ್ನು ಅವ್ನು ಹೇಳ್ತಿದ್ದಾನಲ್ಲ ಇಲ್ಲ ಅಂತ, ಯಾಕೆ ಮನೆ ಒಳಗಡೆ ಹೋಗ್ತೀಯಾ, ಆ ಹುಡುಗಿ ಇಲ್ಲ ಹೋಗು ಅಂತ ಕಳಿಸ್ಬಿಡ್ತಾನೆ. ಆದ್ರೆ ಆ ವ್ಯಕ್ತಿ ಮಾತ್ರ ನಾನು ಮತ್ತೆ ಇಲ್ಲಿಗೆ ಬರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಅವಾಗ ಅವರಪ್ಪಗೆ ಡೌಟ್ ಬರುತ್ತೆ, ಇವನು ಇಷ್ಟೊಂದು ನಾಯ್ಸ್ನ ಕಂಟ್ರೋಲ್ ಮಾಡ್ತಿದ್ದಾನೆ ಅಂದ್ರೆ ಆ ಹುಡುಗಿ ಇಲ್ಲೇ ಇರಬೇಕು ಅಂತ ಹೋಗಿ ನೋಡಿದಾಗ ಆ ಹುಡುಗಿ ಅಲ್ಲೇ ಇರ್ತಾಳೆ. ಆ ಹುಡುಗಿಗೆ ಇವ್ರನ್ನೆಲ್ಲ ನೋಡ್ಬಿಟ್ಟು ಸ್ವಲ್ಪ ಭಯ ಭಯ ಆಗ್ತಾ ಇರುತ್ತೆ. ಅವಾಗ ಅವರ ತಂದೆ ಇತ್ಕೊಂಡು ನೀನೇನು ಭಯ ಬೀಳ್ಬೇಡ, ಇಲ್ಲೇ ಇರು, ನೀನು ಸೇಫ್ ಆಗಿರ್ತೀಯ ಅಂತ ಹೇಳಿ ಆಚೆಗಡೆ ಹೋಗಿ ಡೋರ್ನ ಕ್ಲೋಸ್ ಮಾಡಿ ಇವರ ಮನೆ ಹತ್ರ ಹೋಗಿ ಮಾತಾಡ್ತಾ ಇರುವಾಗ ಅದೇ ಟೈಮಲ್ಲಿ ಸಿಲಿಯನ್ ಅನ್ನೋ ವ್ಯಕ್ತಿ ಹೇಳ್ತಾನೆ, ಈ ಹುಡುಗಿನ ಡೇವಿಡ್ಗೆ ಕೊಟ್ಬಿಡೋದು ಬೆಟರು, ಯಾಕಂದ್ರೆ ಅವನು ಸ್ವಲ್ಪ ಕ್ರೂರ ವ್ಯಕ್ತಿ ಅಂತ ಹೇಳ್ತಾನೆ. ಅದಕ್ಕೆ ನಮ್ಮ ಟಾಡು ಒಪ್ಪೋದಿಲ್ಲ, ಆ ಹುಡುಗಿನ ನಾವು ಕಾಪಾಡಬೇಕು ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಅವರಪ್ಪ ಹೇಳ್ತಾನೆ, ಈ ಹುಡುಗಿನ ಕಾಪಾಡಬೇಕಂದ್ರೆ ನೀನು ಈ ಊರಲ್ಲಿ ಇರಬಾರ್ದು, ಬೇರೆ ಊರಿಗೆ ಹೊರಟೋಗ್ಬೇಕು ಅಂತ ಹೇಳ್ತಾನೆ. ಆವಾಗ ನಮ್ಮ ಟಾಡ್ಗೆ ಆಶ್ಚರ್ಯ, ಯಾಕಂದ್ರೆ ಈ ಊರ್ ಬಿಟ್ರೆ ಯಾವ್ದು ಇಲ್ಲ ಅಂತ ಅನ್ಕೊಂಡಿರ್ತಾನೆ. ಅವರಪ್ಪ ಒಂದು ಮ್ಯಾಪ್ನ ತೋರಿಸಿ ಫ್ಯಾಟ್ ಬ್ರಾಂಚ್ ಅನ್ನೋ ಊರಿಗೆ ಹೊರಟೋಗ್ಬೇಡು, ಈ ಊರಿಂದ ಬಂದಿದ್ದೀನಿ ಅಂತ ಅವ್ರಿಗೆ ಹೇಳೋದಕ್ಕೆ ಹೋಗ್ಬೇಡ, ಅಲ್ಲಿ ಎಲ್ಲರೂ ಒಳ್ಳೆ ವ್ಯಕ್ತಿಗಳು ಅಂತ ಹೇಳ್ತಾನೆ. ಈ ಊರು ಬಿಟ್ಟು ಹೋಗೋದಕ್ಕೆ ನಮ್ಮ ಟಾಡು ಎಲ್ಲ ಸಿದ್ಧ ಮಾಡ್ಕೊಂತಾನೆ ಕುದುರೆ ಸಮೇತ. ಅವರಪ್ಪ ಒಂದು ಬ್ಯಾಗ್ನ ಕೊಟ್ಟು ಆ ಹುಡುಗಿನ ನಾನು ಕರ್ಕೊಂಡ್ ಬರ್ತೀನಿ ಅಂತ ಒಳಗಡೆಗೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಡೇವಿಡ್ ಹಾಗೆ ಡೇವಿಡ್ ಅವರ ಮನುಷ್ಯರು ಇಲ್ಲಿಗೆ ಬರ್ತಾರೆ. ಡೇವಿಡ್ ಬಂದು ಕೇಳ್ತಾನೆ, ಆ ಹುಡುಗಿನ ಎಲ್ಲಿ ಬಚ್ಚಿಕ್ಕಿದ್ರಾ, ಆ ಹುಡುಗಿನ ಎಲ್ಲಿ ಕಳ್ಸಿದ್ದೀರಾ ಅಂತ. ಇವರು ಥಿಂಕ್ ಮಾಡಿದ್ರೆ ಆಚೆಗಡೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಇವರು ಏನ್ ಥಿಂಕ್ ಮಾಡ್ತಿರ್ತಾರೆ ಅಂದ್ರೆ ಸೌದೆನ ಹೊಡಿತಾ ಇರೋ ಒಂದು ದೃಶ್ಯಗಳನ್ನ ಇವರು ಥಿಂಕ್ ಮಾಡ್ತಿರ್ತಾರೆ. ನಮ್ಮ ಟಾಡ್ ಮಾತ್ರ ಎಷ್ಟೊಂದು ಪ್ರಯತ್ನ ಮಾಡ್ತಾನೆ ಅವನ ಥಾಟ್ಸ್ನ ಕಂಟ್ರೋಲ್ ಮಾಡೋದಕ್ಕೆ. ಇವನು ಇಷ್ಟೊಂದು ಪ್ರಯತ್ನ ಮಾಡ್ತಿದ್ದಾನೆ ಅಂದ್ರೆ ಈ ಹುಡುಗಿ ಗ್ಯಾರಂಟಿ ಇದೇ ಮನೆಯಲ್ಲಿ ಇರಬೇಕು ಅಂತ ಆ ಡೋರ್ನ ಓಪನ್ ಮಾಡ್ತಾರೆ. ಇವರ ಮನೆಯಲ್ಲಿ ಒಂದು ಬೈಕ್ ಅನ್ನೋದು ಇರುತ್ತೆ. ಆ ಬೈಕ್ನ ಓಡಿಸ್ಕೊಂಡು ಡೋರ್ನ ಓಪನ್ ಮಾಡಿದ್ದೆ ಆ ಹುಡುಗಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇದೇ ಟೈಮಲ್ಲಿ ಟಾಡ್ ಕೂಡ ಅವನ ಕುದುರೆನ ಹಾಕೊಂಡು ಆ ಹುಡುಗಿನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಡೇವಿಡ್ಗೆ ಕೋಪ ಬಂದು ಸಿಲಿಯನ್ ಅನ್ನೋ ವ್ಯಕ್ತಿಗೆ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಟಾಡು ಅವನ ಕುದುರೆನ ನಿಲ್ಸ್ಬಿಟ್ಟು ಮತ್ತೆ ಬರ್ಬೇಕು ಅಂತ ಅನ್ಕೊಂತಾನೆ. ಅದೇ ಟೈಮಲ್ಲಿ ಅವರ ತಂದೆ ಹೇಳ್ತಾನೆ, ನೀನು ಮತ್ತೆ ರಿಟರ್ನ್ ಬರ್ಬೇಡ, ನೀನು ಇಲ್ಲಿಂದ ಓಡೋಗು ಫಸ್ಟು ಅಂತ ಹೇಳ್ತಾನೆ. ಅವನು ಆ ಕುದುರೆಗಳನ್ನ ಓಡಿಸ್ಕೊಂಡು ಆ ಹುಡುಗಿ ಬೈಕ್ನ ಓಡಿಸ್ಕೊಂಡು ಹೋಗ್ತಿರೋವಾಗ ಸ್ವಲ್ಪ ದೂರ ಹೋದ್ಮೇಲೆ ಒಂದು ಬೆಟ್ಟದ ತುದಿಯಿಂದ ಕೆಳಗಡೆಗೆ ಬಿದ್ದು ಅವರ ಬೈಕು ಹಾಗೆ ಈ ಕುದುರೆಗೆ ಗಾಯ ಅನ್ನೋದು ಆಗುತ್ತೆ. ಆ ಹುಡುಗಿ ಗಾಡಿ ಕೆಳಗಡೆಗೆ ಬಿದ್ದೋಗಿ ವರ್ಕ್ ಮಾಡ್ತಿರಲ್ಲ, ಅದಕ್ಕೆ ಆ ಗಾಡಿನ ಅಲ್ಲೇ ಬಿಟ್ಟು ಆ ಹುಡುಗಿ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇರುವಾಗ ನಮ್ಮ ಟಾಡು ಆ ಹುಡುಗಿ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಆ ಹುಡುಗಿ ಇವನ ಮಾತುಗಳು ತಲೆಗೆ ಹಾಕೊಂಡಿರ ಅಲ್ಲಿಂದ ಓಡೋದಕ್ಕೆ ನೋಡ್ತಾ ಇರ್ತಾಳೆ. ಆವಾಗ ನಮ್ಮ ಟಾಡು ಆ ಹುಡುಗಿನ ಕರೆದ್ಬಿಟ್ಟು, ನಾನು ನಿನ್ಗೆ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದೀನಿ, ಬೇಕಾದ್ರೆ ಮ್ಯಾಪ್ ನೋಡು ಅಂತ ಅವನು ನೋಡಿರೋ ಮ್ಯಾಪ್ನ ವಿಜುವಲ್ ಸಮೇತ ತೋರಿಸ್ತಾನೆ. ಆವಾಗ ಆ ಹುಡುಗಿ ಕೇಳ್ತಾಳೆ, ಆ ಒಂದು ಪ್ಲೇಸ್ಗೆ ಹೋದ್ರೆ ನಾನು ನಮ್ಮ ಶಿಪ್ಮೆಂಟ್ಗೆ ಮೆಸೇಜ್ ಸೆಂಡ್ ಮಾಡೋದಕ್ಕೆ ಆಗುತ್ತಾ ಅಂತ. ಆದ್ರೆ ನಮ್ಮವನ್ಗೂ ಸ್ವಲ್ಪ ಡೌಟ್ ಅನ್ನೋದು ಇರುತ್ತೆ. ಇವನು ಆಚೆಗಡೆಗೆ ಕಳಿಸ್ಬೋದು ಅಂತ ಹೇಳಿದ್ರು ಅವನ ಮೈಂಡಲ್ಲಿ ಅನ್ಕೊಂತ ಇರ್ತಾನೆ, may be or may not ಅಂತ. ಅದನ್ನು ಆ ಹುಡುಗಿಗೆ ಕೇಳಿಸುತ್ತೆ. ಆದ್ರೆ ಆ ಹುಡುಗಿಗೆ ಬೇರೆ ಚಾಯ್ಸ್ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಅವರಿಬ್ರು ಸೇರಿ ಹೋಗೋದಕ್ಕೆ ಒಪ್ಕೊಂತಾಳೆ. ಇನ್ನೊಂದ್ ಕಡೆ ಡೇವಿಡ್ ಬೆನ್ನಿಗೆ ಹೇಳ್ತಾನೆ, ನಿಮ್ಮ ಮಗ ಪ್ರಾಣ ನನಗೆ ಬೇಕಾಗಿಲ್ಲ, ಆ ಹುಡುಗಿ ಮಾತ್ರನೇ ನನಗೆ ಬೇಕಾಗಿರೋದು. ಈ ಅಂತ್ಯಕ್ರಿಯೆಗಳೆಲ್ಲ ಮುಗಿಸ್ಕೊಂಡು ಬೇಗ ನಿನ್ನ ಮಗನ್ನ ಕಾಪಾಡೋದಕ್ಕೆ ರೆಡಿ ಆಗು ಅಂತ ಹೇಳ್ತಾನೆ. ಹಾಗೆ ಆ ಕಾಡು ಒಳಗಡೆ ಹೋಗೋಕು ಮೊದ್ಲನೇ ಈ ಊರಲ್ಲಿರೋ ಗನ್ಸು ಹಾಗೆ ಅಲ್ಲಿರೋ ಜನರನ್ನೆಲ್ಲಾರನ್ನು ಹಾಕೊಂಡು ಇವ್ರನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಹಾಗೆ ಆ ಹುಡ್ಗಿ ನಡ್ಕೊಂಡು ಹೋಗ್ತಾ ಇರೋವಾಗ ಒಂದು ನದಿ ಕಾಣಿಸುತ್ತೆ. ಆ ನದಿಯಲ್ಲಿ ನಮ್ಗೆ ತಿನ್ನೋದಕ್ಕೆ ಏನಾದ್ರೂ ಸಿಗ್ಬೋದು ಅಂತ ನಮ್ಮ ಹೀರೋ ಆ ನದಿ ಒಳಗಡೆ ಇಳಿದು ಆ ನದಿಯಲ್ಲಿ ಒಂದು ಸ್ನೇಕ್ ಹತ್ರ ಫೈಟ್ ಮಾಡಿ ಆ ಸ್ನೇಕ್ ನ ಆಹಾರವಾಗಿ ಮಾಡ್ಕೊಂಡು ತಿಂತಾರೆ. ಆವಾಗ ಆ ಹುಡ್ಗಿ ಹೇಳ್ತಾಳೆ, ನಾವು ಭೂಮಿಯಿಂದ ಈ ಗ್ರಹಕ್ಕೆ ಬರೋದಕ್ಕೆ ಅರವತ್ತು ನಾಲ್ಕು ವರ್ಷಗಳನ್ನೋದು ಆಗುತ್ತೆ. ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಇಲ್ಲಿಗೆ ಬರೋದಕ್ಕೆ ಒಪ್ಕೊಂತಾರೆ. ನನ್ನ ಪೇರೆಂಟ್ಸು ಹಾಗೆ ನನ್ನ ಗ್ರ್ಯಾಂಡ್ ಪೇರೆಂಟ್ಸು ಅದೇ ಶಿಪ್ಮೆಂಟ್ ಅಲ್ಲಿ ಸತ್ತೋಗಿದ್ದಾರೆ.
ಹಾಗೆ ಅರವತ್ತು ನಾಲ್ಕು ವರ್ಷಗಳಿಂದ ನಾನು ಲ್ಯಾಬಲ್ಲಿ ಮಾಡಿರೋ ಫುಡ್ ಮಾತ್ರನೇ ತಿಂತಾ ಇದ್ದೀನಿ, ಇಂಥ ಫುಡ್ ನಾನು ಯಾವತ್ತೂ ತಿಂದಿಲ್ಲ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಇವನ ನಾಯಿ ಆಗಿರುವ ಮ್ಯಾಚ್ ಇವನ್ನ ಹುಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿರುತ್ತೆ. ಇವರ ಪ್ರಯಾಣ ಮತ್ತೆ ಫೇರ್ ಬ್ರಾಂಚ್ ಅನ್ನ ಊರಿನ ಕಡೆಗೆ ನಡೆಸ್ತಾರೆ. ಅವರು ನಡ್ಕೊಂಡು ಹೋಗ್ತಾ ಇರುವಾಗ ಒಂದು ದಾರಿಯಲ್ಲಿ ನಮ್ಮ ಟಾಡೋ ಆ ಹುಡುಗಿಗೆ ನೋಡು ಅಲ್ಲಿ ಜಾಸ್ತಿ ನಾಯ್ಸ್ ಬರ್ತೈತಲ್ಲ, ಅಲ್ಲಿಗೆ ಹೋಗ್ಬಾರ್ದು, ಯಾಕಂದ್ರೆ ಅಲ್ಲಿ ಸ್ಪ್ಯಾಕಲ್ಸ್ ಅನ್ನೋ ಏಲಿಯನ್ಸು ಇದಾವೆ ಅಂತ ಹೇಳ್ತಾನೆ. ಅದೇ ಏಲಿಯನ್ಸು ನಮ್ಮೂರಲ್ಲಿರೋ ಹೆಣ್ಣು ಮಕ್ಕಳು ಹಾಗೆ ಜಾಸ್ತಿ ಜನರನ್ನ ತಿಂದಾಕ್ಬಿಟ್ಟಿದಾವೆ, ಅದಕ್ಕೆ ನಾವು ಆ ದಾರಿಯಲ್ಲಿ ಹೋಗ್ಬಾರ್ದು ಅಂತ ಬೇರೆ ದಾರಿಯಿಂದ ಕರ್ಕೊಂಡು ಹೋಗ್ತಿರ್ತಾನೆ. ಅವರು ಜಾಸ್ತಿ ದೂರ ನಡೆದ ಮೇಲೆ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವರ ಬ್ಯಾಗ್ ಅಲ್ಲಿರೋ ವಸ್ತುಗಳನ್ನ ಉಪಯೋಗ ಮಾಡ್ಕೊಂಡು ಒಂದು ಗುಡ್ಸಿನ ರೂಪದಲ್ಲಿ ಕಟ್ಕೊಂಡು ಅಲ್ಲಿ ಕೆಳಗಡೆ ಕೂತ್ಕೊಂತಾರೆ. ಆ ಹುಡುಗಿಗೆ ಅವನ ಹತ್ರ ಇರೋ ನಾಯಿ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮಳೆನ ನೋಡ್ಬಿಟ್ಟು ಮಳೆ ಇಷ್ಟೊಂದು ಕೋಲ್ಡ್ ಆಗಿ ಇರುತ್ತೆ ಅಂತ ನಾನು ಅನ್ಕೊಂಡಿಲ್ಲ ಅಂತ ಹೇಳ್ತಾಳೆ. ಯಾಕಂದ್ರೆ ಆ ಹುಡುಗಿ ಹುಟ್ಟಿರೋದು ಬೆಳ್ದಿರೋದು ಎಲ್ಲಾನು ಸ್ಪೇಸ್ ಶಿಪ್ ಅಲ್ಲೇ. ಅವರಿಬ್ರು ಅಲ್ಲೇ ಅವತ್ತು ನೈಟ್ಗೆ ಮಲ್ಕೊಂಡು ಬೆಳಗ್ಗೆ ಆಗಿದ್ದೆ ಒಂದು ಪ್ಲೇಸ್ ಅಲ್ಲಿ ಹೋಗ್ತಾ ಇರುವಾಗ ಅವ್ರಿಗೆ ಸ್ಪ್ಯಾಕಲ್ಸ್ ವಿಲೇಜ್ ಅನ್ನೋದು ಕಾಣಿಸುತ್ತೆ. ಅವಾಗ ನಮ್ಮ ಟಾಡ್ ಇತ್ಕೊಂಡು ಅಲ್ಲಿಗೆ ಹೋಗ್ಬಾರ್ದು ಅಂತ ಬಚ್ಚಿಕೊಂಡು ನಾಯಿ ಬಗಳ್ತಾ ಇದ್ರು ಅದನ್ನ ಎತ್ಕೊಂಡು ಒಂದತ್ರ ಹೋಗಿ ಬಚ್ಚಿಕ್ಕೊಂತಾನೆ. ಆದ್ರೆ ಅವರ ದುರದೃಷ್ಟ ಹೇಗೈತೆ ಅಂದ್ರೆ ಅವ್ರಿಗೆ ಆಪೋಸಿಟ್ ಅಲ್ಲಿ ಒಂದು ನದಿ ಇದ್ರೆ ಆ ನದಿಯಲ್ಲಿ ಸ್ಪ್ಯಾಕಲ್ಸ್ ಅನ್ನೋ ಏಲಿಯನ್ನು ಸ್ನಾನ ಮಾಡ್ತಾ ಇರುತ್ತೆ. ಅವನು ಆ ಏಲಿಯನ್ನ ನೋಡ್ಬಿಟ್ಟು ಭಯ ಎತ್ಕೊಂಡ್ಬಿಟ್ಟು ಅವನ ಆಲೋಚನೆಗಳನ್ನ ತಡೆಯೋದಕ್ಕೆ ಆಗದೆ ನಾಯ್ಸು ಇನ್ನ ಜಾಸ್ತಿ ಮಾಡ್ತಿರ್ತಾನೆ. ಇವನ ನಾಯ್ಸು ನೋಡ್ಬಿಟ್ಟು ಆ ಏಲಿಯನ್ನು ಇವನ್ನ ಹೇಳ್ಕೊಂಡು ಹೋಗ್ತಾ ಇರೋವಾಗ ಇವರಿಬ್ಬರ ಮಧ್ಯೆ ಫೈಟ್ ಅನ್ನೋದು ನಡೆಯುತ್ತೆ. ಇವನ ಹತ್ರ ಒಂದು ಕತ್ತಿ ಇರುತ್ತೆ. ಆ ಕತ್ತಿನ ಬಳಕೆ ಮಾಡ್ಕೊಂಡು ಏಲಿಯನ್ಗೆ ಜೋರಾಗಿ ಚುಚ್ಚುತ್ತಾ ಇರ್ತಾನೆ. ಅದೇ ಟೀಮಲ್ಲಿ ಆ ಹುಡುಗಿ ಜೋರಾಗಿ ಕೂಗ್ಬಿಟ್ಟು ನೀ ಇದನ್ನ ನಿಲ್ಸಿ ಅಂತ ಹೇಳ್ತಾಳೆ. ಅವಾಗ ಏಲಿಯನ್ನು ಎದ್ದೆಳಿಯುತ್ತಷ್ಟಿಗೆ ಆ ಏಲಿಯನ್ಗೆ ಅಷ್ಟರಲ್ಲೇ ಕೈ ಕಟ್ ಮಾಡಾಕಿರ್ತಾನೆ ನಮ್ಮ ಹೀರೋ. ಆವಾಗ ಏಲಿಯನ್ನು ಇವ್ರನ್ನ ಏನು ಮಾಡ್ದಿರಾ ಅಲ್ಲಿಂದ ಓಡೋಗ್ಬಿಡುತ್ತೆ. ಅವಾಗ ನಮ್ಮ ಟಾಡು ಇದೇ ಏಲಿಯನ್ನು ನಮ್ಮ ತಾಯಿನ ಸಾಯಿಸ್ಬಿಟ್ಟಿರೋದು ಅಂತ ಅವನ ಮನ್ಸಲ್ಲಿ ಅನ್ಕೊಂಡ್ ಅನ್ಕೊಂಡೆ ಅವರ ಪ್ರಯಾಣನ ಶುರು ಮಾಡ್ತಾರೆ. ಅವರು ಮತ್ತಷ್ಟು ನಡೆದ ಮೇಲೆ ಫೇರ್ ಬ್ರಾಂಚ್ ಅನ್ನೋ ಊರ ಹತ್ರಕ್ಕೆ ಬರ್ತಾರೆ. ಆ ಹುಡುಗಿ ಅಲ್ಲಿ ವ್ಯವಸಾಯ ಮಾಡಿರೋ ಒಂದು ದ್ರಾಕ್ಷಿಗಳನ್ನ ಎಲ್ಲ ತಿನ್ಕೊಂಡು ಇವೆಲ್ಲ ಚೆನ್ನಾಗಿದ್ದಾವೆ ಅಂತ ಹೇಳ್ಕೊಂಡು ತಿನ್ಕೊಂಡು ಒಳಗಡೆಗೆ ಹೋಗ್ತಾರೆ. ನಮ್ಮ ಟಾಡು ಅಲ್ಲಿರೋ ಮಕ್ಕಳನ್ನೆಲ್ಲ ನೋಡ್ಬಿಟ್ಟು ಇಲ್ಲೆಲ್ಲ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಅಯ್ಯೋ ಇವರೆಲ್ಲ ನೋಡೋದಕ್ಕೆ ಚೆನ್ನಾಗಿದ್ದಾರೆ, ಈ ಚಿಕ್ಕ ಮಕ್ಳ ಹತ್ರ ನಾಯ್ಸೇ ಇಲ್ವಲ್ಲ ಅಂತ ಆಶ್ಚರ್ಯ ಪಟ್ಕೊಂಡಿರ್ತಾನೆ. ಇವನು ಯಾವತ್ತಿಗೂ ಹೆಣ್ಮಕ್ಳನ್ನ ನೋಡಿರಲ್ಲ, ಚಿಕ್ಕವ್ರನ್ನ ನೋಡಿರಲ್ಲ, ಅದಕ್ಕೆ ಅಷ್ಟೊಂದು ಆಶ್ಚರ್ಯ ಪಡ್ತಿರ್ತಾನೆ. ಟಾಡ್ ಅವರ ತಂದೆ ಮೊದ್ಲೇ ಹೇಳಿರ್ತಾನಲ್ಲ, ಆ ಊರಿಗೆ ಹೋದ್ಮೇಲೆ ನೀನು ಈ ಊರಿಂದ ಬಂದಿದ್ದೀನಿ ಅಂತ ಹೇಳೋದಕ್ಕೆ ಹೋಗ್ಬೇಡ, ಅವರು ನಿನ್ನನ್ನ ಸಾಯಿಸ್ಬಿಡ್ತಾರೆ ಅಂತ ಹೇಳಿರ್ತಾನೆ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಆ ಊರಿಗೆ ಒಬ್ಬ ಮೇಯರ್ ಒಂದು ಹುಡುಗಿ ಅಂತ ಗೊತ್ತಾಗುತ್ತೆ. ಆ ಮೇಯರ್ ಹತ್ರ ಮಾತಾಡ್ತಿರೋವಾಗ ಇವ್ರಿಗೆ ಗೊತ್ತಾಗುತ್ತೆ ಇವರು ಅಷ್ಟೊಂದು ಕ್ರೂರ ವ್ಯಕ್ತಿಗಳು ಅಲ್ಲ, ಇಲ್ಲಿಗೆ ಮೊದ್ಲಿಂದನೂ ಆ ಊರಿಂದ ಬಂದಿರ್ತಾರೆ, ಅವರು ಇಲ್ಲಿ ಸುಖವಾಗಿ ಸಂತೋಷವಾಗಿ ಜೀವನನ ಮಾಡ್ತಿರ್ತಾರೆ. ಅವಾಗ ಆ ಹುಡುಗಿ ಮೇಯರ್ಗೆ ಪರಿಚಯ ಮಾಡ್ಕೊಂತಾಳೆ, ನನ್ನ ಹೆಸರು ವಯ್ಯಲ ಅಂತ. ಹಾಗೆ ಆ ಹುಡುಗಿ ಹೇಳ್ತಾಳೆ, ನಾನು ಹೀಗೆ ಸ್ಪೇಸ್ ಶಿಪ್ ಇಂದ ಬಂದಿದ್ದೀನಿ, ಈಗೆಲ್ಲ ನಾಶ ಆಗೋಗ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ, ಇವಾಗ ನಾನು ಸ್ಪೇಸ್ ಶಿಪ್ಗೆ ಕಾಂಟ್ಯಾಕ್ಟ್ ಆಗ್ಬೇಕಂದ್ರೆ ನೀವು ನನಗೆ ಸಹಾಯ ಮಾಡಿ, ನನಗೆ ಟೆಕ್ನಿಕಲ್ ಸಪೋರ್ಟ್ ಬೇಕು ಅಂತ ಹೇಳ್ತಾಳೆ. ಆದರೆ ಆ ಮೇಯರ್ ಇತ್ಕೊಂಡು ಇಲ್ಲಿ ಎಂಥದೇ ಟೆಕ್ನಿಕಲ್ ಸಪೋರ್ಟ್ ಅನ್ನೋದು ಸಿಗೋದಿಲ್ಲ, ಆದ್ರೆ ನೀವು ಹೆವೆನ್ ಅನ್ನೋ ಒಂದು ಪ್ಲೇಸ್ಗೆ ಹೋದ್ರೆ ಮೊದಲು ಇಲ್ಲಿಗೆ ಬಂದಾಗ ಒಂದು ಸ್ಪೇಸ್ ಶಿಪ್ಪು ಅಲ್ಲಿ ಕ್ರ್ಯಾಶ್ ಆಗಿ ಬಿದ್ದೋಗ್ಬಿಟ್ಟೈತೆ, ಅಲ್ಲಿಗೆ ಹೋದ್ರೆ ನಿಮ್ಗೆ ಏನಾದ್ರೂ ಒಂದು ಸಹಾಯ ಸಿಗ್ಬೋದು ಅಂತ ಹೇಳ್ತಾಳೆ. ವಯೋಲಾ ಮೇಯರ್ಗೆ ಹೇಳ್ತಾಳೆ, ನಾವು ನಾಳೆನೆ ಆ ಪ್ಲೇಸ್ ಹತ್ರ ಹೋಗೋದಕ್ಕೆ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ ಅಂತ. ಇನ್ನೊಂದು ಕಡೆ ಟಾಡ್ ಇತ್ಕೊಂಡು, ಈ ಹುಡುಗಿ ನನ್ನನ್ನು ಬಿಟ್ಟು ಹೊರಟೋಗ್ಬಿಡ್ತಾಳಲ್ವಾ, ಈ ಹುಡುಗಿನ ಹೇಗಾದ್ರೂ ಸರಿ ಮಾತಾಡಿಸ್ಬೇಕು, ನನ್ನ ಪ್ರೀತಿ ವಿಚಾರ ಈ ಹುಡುಗಿಗೆ ಹೇಳ್ಬೇಕು ಅಂತ ಥಿಂಕ್ ಮಾಡ್ತಿರ್ತಾನೆ. ಆ ಹುಡುಗಿಗೆ ಅದನ್ನು ಕೇಳಿಸುತ್ತೆ, ಯಾಕಂದ್ರೆ ಇಲ್ಲಿ ಮನ್ಸಲ್ಲಿ ಏನು ಅನ್ಕೊಂಡ್ರು ಆಚೆ ಕಡೆಗೆ ಕೇಳಿಸುತ್ತೆ. ಇನ್ನೊಂದ್ ಕಡೆ ಡೇವಿಡ್ ಹಾಗೆ ಡೇವಿಡ್ ಮನುಷ್ಯರು ಎಲ್ಲರೂ ಇವ್ರನ್ನ ಹುಡ್ಕೊಂಡು ಬರ್ತಿರುವಾಗ ಒಂದು ಅರ್ಧ ದಾರಿಗೆ ಬಂದಿರ್ತಾರೆ. ಇವ್ರಿಗೆ ಗೊತ್ತಾಗುತ್ತೆ ಇವರು ಫೇರ್ ಬ್ರಾಂಚ್ ಅನ್ನೋ ಊರಿಗೆ ಹೋಗಿದ್ದಾರೆ ಅಂತ. ಅದೇ ಒಂದು ಸಮಯದಲ್ಲಿ ಆರನ್ ಅನ್ನೋ ವ್ಯಕ್ತಿ ಡೇವಿಡ್ಗೆ ಹೇಳ್ತಾನೆ, ನನ್ನ ದೇವತೆಯನ್ನ ಹುಡ್ಕೋದಕ್ಕೆ ನಾನೇ ಹೋಗ್ತೀನಿ, ನಾನೇ ನನ್ನ ದೇವತೆಯನ್ನ ಹುಡುಕ್ತೀನಿ ಅಂತ ಹೊರಟೋಗ್ಬಿಡ್ತಾನೆ ಅವರ ಗ್ಯಾಂಗ್ ಇಂದ. ಇನ್ನೊಂದ್ ಕಡೆ ಟಾಡ್ ಹಾಗೆ ವಯೋಲಾ ಇವತ್ತು ರಾತ್ರಿಗೆ ಇಲ್ಲೇ ಉಳ್ಕೊಂತಾರೆ. ಟಾಡ್ಗೆ ಅವರ ತಂದೆ ಒಂದು ಬ್ಯಾಗ್ನ ಕೊಟ್ಟಿರ್ತಾನೆ. ಅವನು ಬಿಡೋದಕ್ಕೆ ಮೊದ್ಲೇ ಆ ಬ್ಯಾಗಲ್ಲಿ ಹುಡುಕ್ತಾ ಇರೋವಾಗ ಒಂದು ಡೈರಿ ಸಿಗುತ್ತೆ. ಅದು ಅವ್ರ ಅಮ್ಮದು ಅಂತ ಟಾಡ್ಗೆ ಗೊತ್ತಿರುತ್ತೆ, ಆದ್ರೆ ಅವನಿಗೆ ಓದೋದಕ್ಕೆ ಬರೋದಿಲ್ಲ. ಅದಕ್ಕೆ ವಯೋಲಾ ಹತ್ರ ಹೋಗಿ ಈ ಬುಕ್ಕಲ್ಲಿ ಏನೈತೆ ಅಂತ ಓದು ನನಗೆ ತಿಳಿಸು, ಯಾಕಂದ್ರೆ ನನಗೆ ಓದೋದಕ್ಕೆ ಬರಲ್ಲ, ಯಾಕಂದ್ರೆ ನಾಯ್ಸೇ ನಿಮ್ಮ ಎಲ್ಲ ಶಕ್ತಿ ಅಂತ ನಮ್ಮೂರಲ್ಲಿ ಹೇಳ್ಕೊಟ್ಟು ಎಲ್ಲ ಪುಸ್ತಕಗಳನ್ನ ಸರ್ವನಾಶ ಮಾಡಾಕ್ ಬಿಟ್ಟಿದ್ದಾರೆ, ಅದಕ್ಕೆ ನನಗೆ ಓದೋದಕ್ಕೆ ಬರಲ್ಲ ಅಂತ ಹೇಳ್ತಾನೆ. ಅವರ ತಾಯಿ ಆ ಬುಕ್ಕಲ್ಲಿ ಏನ್ ಬರ್ದಿರ್ತಾರೆ ಅಂದ್ರೆ, ಮಗು ನೀನು ಹುಟ್ಟಿದ ಮೇಲೆನೆ ನಾನು ಈ ಬುಕ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಈ ಗ್ರಹಕ್ಕೆ ಬಂದ ಮೇಲೆ ಗಂಡು ಮಕ್ಕಳಲ್ಲಿ ಅವರ ಆಲೋಚನೆಗಳು ಆಚೆಗಡೆ ಕೇಳಿಸೋದು ಹಾಗೆ ಕಾಣಿಸೋದಕ್ಕೆ ಸ್ಟಾರ್ಟ್ ಆದವು. ಹೆಣ್ಣು ಮಕ್ಕಳಿಗೆ ಆ ಪ್ರಾಬ್ಲಮ್ ಅನ್ನೋದು ಬರಲಿಲ್ಲ. ಅದೇ ಒಂದು ಸಮಯದಲ್ಲಿ ಡೇವಿಡ್ಗೆ ಈಗೋ ಅನ್ನೋದು ಸ್ಟಾರ್ಟ್ ಆಯ್ತು. ಅದೇನಪ್ಪ ಅಂದ್ರೆ ಅವ್ನು ಏನ್ ಥಿಂಕ್ ಮಾಡಿದ್ರು ಹೆಣ್ಮಕ್ಳಿಗೆ ಈಸಿಯಾಗಿ ಗೊತ್ತಾಗೋಗ್ಬಿಡುತ್ತೆ, ಆದ್ರೆ ಹೆಣ್ಮಕ್ಳು ಏನ್ ಥಿಂಕ್ ಮಾಡಿದ್ರು ಗಂಡ್ ಮಕ್ಳಿಗೆ ಗೊತ್ತಾಗೋದಿಲ್ಲ. ಡೇವಿಡ್ಗೆ ಒಂದು ಅಹಂಕಾರ ಇತ್ತು, ಅದೇನಪ್ಪ ಅಂದ್ರೆ ಹೆಣ್ಣು ಮಕ್ಕಳನ್ನ ಕಂಟ್ರೋಲ್ ಮಾಡ್ಬೇಕು ಅಂತ. ಆದ್ರೆ ಅವರ ಆಲೋಚನೆಗಳು ಮೊದ್ಲೇ ಗೊತ್ತಾಗೋದ್ರಿಂದ ಅದು ಅವರ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಡೇವಿಡ್ ಅಲ್ಲಿರೋ ಗಂಡು ಮಕ್ಕಳಿಗೆಲ್ಲರಿಗೂ ಒಂದೇ ಹೇಳ್ಬಿಟ್ಟವನೆ, ಹೆಣ್ಣು ಮಕ್ಕಳನ್ನ ಮನೆಯಲ್ಲೇ ಬಿಡಿ, ಎಲ್ಲಿಗೂ ಆಚೆಗಡೆ ಕರ್ಕೊಂಡ್ ಬರಬೇಡಿ, ಅವ್ರಿಗೆ ಏನು ತೋರಿಸ್ಬೇಡಿ ಅಂತ. ಹಾಗೆ ಹೆಣ್ಣು ಮಕ್ಕಳನ್ನೆಲ್ಲರನ್ನೂ ಅವ್ರಿಗವರೇ ಸಾಯಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಆ ಬುಕ್ಕಲ್ಲೇ ಬರ್ದಿರುತ್ತೆ. ಟಾಡ್ಗೆ ಅವಾಗ ರಿಯಲೈಸೇಷನ್ ಅನ್ನೋದು ಆಗುತ್ತೆ, ಹೆಣ್ಣು ಮಕ್ಕಳನ್ನ ಸಾಯಿಸಿರೋದು, ಅವರ ತಾಯಿನ ಸಾಯಿಸಿರೋದು ಸ್ಪ್ಯಾಕಲ್ಸ್ ಅನ್ನೋ ಏಲಿಯನ್ಸ್ ಅಲ್ಲ, ಈ ಡೇವಿಡ್ ಸಾಯಿಸ್ಬಿಟ್ಟಿದ್ದಾನೆ ಅಂತ ರಿಯಲೈಸೇಷನ್ ಆಗಿ ಅವನ ಸಾಯಿಸ್ಬಿಡ್ಬೇಕು ಅಂತ ಫಿಕ್ಸ್ ಆಗ್ತಾನೆ. ಅದೇ ಒಂದು ಸಮಯಕ್ಕೆ ಡೇವಿಡ್ ಆಗಿ ಅವರ ಮನುಷ್ಯರು ಇಲ್ಲಿಗೆ ಇವ್ರನ್ನ ಹುಡುಕೊಂಡು ಬಂದ್ಬಿಟ್ಟಿರ್ತಾರೆ. ಆ ಊರಿನ ಮೇಯರು ಡೇವಿಡ್ಗೆ ಹೇಳೋದಿಲ್ಲ ಇವರು ಇಲ್ಲೇ ಇದ್ದಾರೆ, ಈ ಮನೆಯಲ್ಲಿ ಬಚ್ಚಿಕೊಂಡಿದ್ದಾರೆ ಅಂತ. ಡೇವಿಡ್ ಇವ್ರ ಹತ್ರ ಪ್ರಯತ್ನ ಮಾಡ್ತಿರ್ತಾನೆ ಅವರ ಮನ್ಸಲ್ಲಿರೋದನ್ನ ತಿಳ್ಕೊಬೇಕು ಅಂತ. ಆದ್ರೆ ಆ ಹುಡುಗಿ ಆಗಿರೋದ್ರಿಂದ ಅವರ ಮನ್ಸಲ್ಲಿರೋದು ಆಚೆಗಡೆ ಕೇಳಿಸೋದಿಲ್ಲ. ಅಲ್ಲಿರೋ ಮನುಷ್ಯರು ಎಲ್ಲರಿಗೂ ಹೇಳ್ತಿರ್ತಾನೆ, ಆ ಹುಡುಗಿ ಈ ಒಂದು ಗ್ರಹಕ್ಕೆ ಸೇರಿದವಳು ಅಲ್ಲ, ಬೇರೆ ಒಂದು ಗ್ರಹಕ್ಕೆ ಸೇರಿದವಳು, ನಿಮ್ಮನ್ನ ಸಾಯಿಸೋದಕ್ಕೆ ನಾಲ್ಕು ಸಾವಿರ ಆರ್ಮಿನ ಹಾಕೊಂಡು ಬರ್ತಿದ್ದಾರೆ ಇನ್ನ ಸ್ವಲ್ಪ ತಲ್ಲಿ ಅಂತ ಹೇಳ್ತಾನೆ. ಹೀಗೆ ಇವನು ಹೇಳ್ತಿರುವಾಗ ಟಾಡ್ ಹಾಗೆ ವಯೋಲಾ ಇವರಿಬ್ರು ಸೇರ್ಕೊಂಡು ಇಲ್ಲಿಂದ ಓಡೋಗೋಣ ಅಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ವ್ಯಕ್ತಿಗಳು ನೋಡ್ಬಿಟ್ಟು ಇವ್ರನ್ನ ಫಾಲೋ ಮಾಡ್ಕೊಂಡು ಬರೋದ್ರಿಂದ ಒಂದು ಮನೆಯಲ್ಲಿ ಹೋಗಿ ಬಚ್ಚಿಕೊಂತಾರೆ. ಈ ಮನೆಯಲ್ಲಿ ಮೊದಲೇ ಒಂದು ತಾಯಿ ಅವರ ಮಕ್ಕಳನ್ನ ಕಾಪಾಡ್ಕೋಬೇಕು ಅಂತ ಆ ಮನೆ ಒಳಗಡೆ ಯಾರು ಬಂದ್ರೂ ಸಾಯಿಸ್ಬಿಡ್ಬೇಕು ಅಂತ ಗನ್ನ ಹಿಡ್ಕೊಂಡು ಶೂಟ್ ಮಾಡೋದಕ್ಕೆ ರೆಡಿಯಾಗಿ ಇಟ್ಕೊಂಡಿರ್ತಾಳೆ. ಈ ಮನೆ ಒಳಗಡೆ ಟೋಡ ಹಾಗೆ ವಯೋಲನ ಹಿಡ್ಕೊಳ್ಳೋದಕ್ಕೆ ಡೇವಿಡ್ ಮನುಷ್ಯರು ಬರ್ತಾ ಇದ್ದವಾಗ ಆ ತಾಯಿ ಅವ್ರನ್ನ ಶೂಟ್ ಮಾಡೋದ್ರಿಂದ ಅವರು ಒಳಗಡೆಗೆ ಬರ್ದಿದ್ದಂಗೆ ಆಗೋಗ್ಬಿಡುತ್ತೆ.
ಅದೇ ಒಂದು ಟೈಮಲ್ಲಿ ಡೇವಿಡ್ ಟಾಡ್ ಅವರ ತಂದೆನ ಇಲ್ಲಿಗೆ ಕರ್ಕೊಂಡ್ ಬಂದಿರ್ತಾನೆ. ಅವರ ತಂದೆಗೆ ಹೇಳ್ತಾನೆ, ನಿನ್ನ ಮಗ ಬೇಕಂದ್ರೆ ನಿನ್ನ ಮಗನ ಕನ್ವಿನ್ಸ್ ಮಾಡಿ ಆ ಹುಡುಗಿನ ಆಚೆಗಡೆ ಕರ್ಕೊಂಡ್ ಬಾ ಅಂತ ಹೇಳಿ ಒಳಗಡೆಗೆ ಕಳಿಸ್ತಾನೆ. ಟಾಡ್ ಅವರ ತಂದೆ ಒಳಗಡೆಗೆ ಹೋಗಿ ಅವನ್ನ ಹಗ್ ಮಾಡ್ಕೊಂಡು ಅವಾಗ ಹೇಳ್ತಾನೆ, ನಿಮ್ಮ ತಾಯಿನ ನಾನು ಕಾಪಾಡೋದಕ್ಕೆ ಆಗ್ಲಿಲ್ಲ, ನಿನ್ನನ್ನಾದ್ರೂ ಕಾಪಾಡಬೇಕು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಟೈಮ್ ಆದ್ಮೇಲೆ ಆ ಹುಡುಗಿನ ಆಚೆಗಡೆ ಕರ್ಕೊಂಡ್ ಬರ್ತಾನೆ. ಆ ಹುಡುಗಿ ಆಚೆಗಡೆ ಬಂದಿದ್ದೆ ಆವಾಗ ಡೇವಿಡ್ ಇದ್ಕೊಂಡು, ನೀನು ಮತ್ತೆ ಸಿಗ್ಬಿಟ್ಟೆ, ಎಷ್ಟೊಂದು ಕಷ್ಟಪಟ್ಟು ನಿನ್ನನ್ನ ಹುಡುಕದೆ ಗೊತ್ತಾ ಅಂತ ಆ ಹುಡುಗಿ ಹತ್ರ ಮಾತಾಡ್ತಿರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಆ ಹುಡುಗಿ ಇದ್ದಕ್ಕಿದ್ದಂಗೆ ಮಾಯ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗೆ ನಮ್ಗೆ ಗೊತ್ತಾಗುತ್ತೆ ಬೆನ್ನು ತನ್ನ ಆಲೋಚನಾ ಶಕ್ತಿಯಿಂದ ಆ ಹುಡುಗಿನ ಆಲೋಗ್ರಾಮ್ ರೂಪದಲ್ಲಿ ಕರ್ಕೊಂಡ್ ಬಂದಿರ್ತಾನೆ ಆಚೆಗಡೆ ಅಂತ. ಆ ಮನೆ ಹಿಂದ್ಗಡೆ ಇನ್ನೊಂದು ಕಡೆ ಟಾಡ್ ಹಾಗೆ ವಯಲ ಇವರಿಬ್ರು ಅಲ್ಲಿಂದ ಓಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇವರಿಬ್ರು ಓಡೋಗ್ತಾ ಇರುವಾಗ ಒಂದು ನದಿ ಕಾಣಿಸುತ್ತೆ. ಆ ನದಿಯಲ್ಲಿ ಬೋಟ್ನ ಹತ್ತಿ ಓಡ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಡೇವಿಡ್ ಅವರ ವ್ಯಕ್ತಿ ಆಗಿರುವ ಅರುಣ್ ಇವ್ರನ್ನ ಹುಡ್ಕೊಂಡು ಬಂದಿರ್ತಾನೆ. ಕುದುರೆನ ಹಾಕೊಂಡು ಆ ನೀರಲ್ಲಿ ಇಬ್ರು ಮೇಲೆ ಕೆಳಗಡೆ ಬಿದ್ದು ಆ ಬೋಟ್ನ ರಿವರ್ಸ್ ಮಾಡಾಕ್ಬಿಟ್ಟು ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಆ ಜೋಗ್ ಜಲಪಾತ ಆಗಿರೋದ್ರಿಂದ ಕೆಳಗಡೆಗೆ ಬಿತ್ತು ಅವರು ಎಲ್ಲ ಒದ್ದಾಡ್ತಿರುವಾಗ ಇವರು ತಪ್ಪಿಸ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಆದ್ರೆ ಹರನ್ ಅನ್ನೋ ವ್ಯಕ್ತಿ ನಮ್ಮ ಟಾಡ್ನ ನಾಯಿ ಇರುತ್ತಲ್ಲ ಮ್ಯಾಚಿ, ಆ ಮ್ಯಾಚಿನ ಸಾಯಿಸ್ಬಿಡ್ತಾನೆ. ಟಾಡ್ ಹಾಗೆ ವಯೋಲ ಇವರಿಬ್ರು ಅಲ್ಲಿಂದ ತಪ್ಪಿಸ್ಕೊಂಡು ಹೋದ್ಮೇಲೆ ನಮ್ಮ ಟಾಡ್ಗೆ ಒಂದು ಬಾಧೆ ಆಗ್ತಾ ಇರುತ್ತೆ. ಯಾಕಂದ್ರೆ ಅವನು ಚಿಕ್ಕವಾಗಿಂದನೂ ಆ ಮ್ಯಾಚಿ ಅನ್ನೋ ನಾಯಿ ಹಾಗೆ ಈ ಹುಡುಗಿಗೆ ಜಾಸ್ತಿ ಕ್ಲೋಸ್ ಆಗಿರುತ್ತೆ ಆ ನಾಯಿ. ಆ ನಾಯಿ ಸತ್ತೋಗಿರೋದ್ರಿಂದ ಟಾಡು ಅನ್ಕೊಂತ ಇರ್ತಾನೆ, ನನ್ನಿಂದಾನೇ ಆ ನಾಯಿ ಸತ್ತೋಗಿದ್ದು ಅಂತ. ಆವಾಗ ಅವರಿಬ್ರು ಬಾಧೆ ಪಟ್ಕೊಂಡು ಸ್ವಲ್ಪ ದೂರ ನಡೆದ ಮೇಲೆ ಒಂದು ಬಿಲ್ಡಿಂಗ್ ಮೇಲೆ ಹತ್ತಿ ಕುತ್ಕೊಂತಾರೆ. ಅದೇ ಟೈಮಲ್ಲಿ ಆ ಹುಡುಗಿ ಅಂತಾಳೆ, ಇಂಥ ಬಿಲ್ಡಿಂಗ್ಸ್ ಟವರ್ ಇಲ್ಲಿದ್ದಾವೆ ಅಂದ್ರೆ ಇಲ್ಲೇ ಹತ್ತಿರದಲ್ಲೇ ಶಿಪ್ಮೆಂಟ್ ಅನ್ನೋದು ಇರಬೇಕು, ಯಾಕಂದ್ರೆ ನಾನು ರೂಟ್ ಮ್ಯಾಪು ಈ ಒಂದು ಶಿಪ್ಮೆಂಟ್ ಅಲ್ಲಿ ನಾನು ನೋಡಿದ್ದೆ ಅಂತ ಹೇಳ್ತಾಳೆ. ಆದ್ರೆ ಇನ್ನೊಂದು ಕಡೆ ಟಾಡ್ ಮಾತ್ರ ಅವನ ನಾಯಿನ ಆಲೋಚನೆಗಳು ಮಾಡಿಕೊಂಡು ಅವರ ಮುಂದೆ ತಿರುಗ್ತಾ ಇರ್ತವೆ. ಅವನು ಜಾಸ್ತಿ ಬಾಧೆ ಪಡ್ತಿರ್ತಾನೆ. ಆ ಹುಡುಗಿಗೂ ಸ್ವಲ್ಪ ಬಾಧೆ ಇರುತ್ತೆ. ಆ ಹುಡುಗಿಗೆ ಜಾಸ್ತಿ ಕ್ಲೋಸ್ ಆಗಿರುತ್ತೆ ಆ ನಾಯಿ. ಆದ್ರೆ ಇಬ್ರು ಬಾಧೆ ಪಟ್ಕೊಂಡು ಸ್ವಲ್ಪ ದೂರ ಪ್ರಯಾಣ ಮಾಡಿದ ಮೇಲೆ ಆ ಒಂದು ಹೆವೆನ್ ಅನ್ನೋ ಶಿಪ್ ಹತ್ರಕ್ಕೆ ಬರ್ತಾರೆ. ಅದೇ ಸಮಯದಲ್ಲಿ ಸ್ವಲ್ಪ ದೂರದಲ್ಲಿ ಇವ್ರನ್ನ ಫಾಲೋ ಮಾಡ್ಕೊಂಡು ಡೇವಿಡ್ ಹಾಗೆ ಡೇವಿಡ್ ಮನುಷ್ಯರು ಬರ್ತಾ ಇರೋದ್ರಿಂದ ಸ್ವಲ್ಪ ಬೇಗ ಹೋಗಿ ನಾವು ಎಮರ್ಜೆನ್ಸಿ ಮೆಸೇಜ್ನ ಸೆಂಡ್ ಮಾಡಬೇಕು ಅಂತ ಒಳಗಡೆಗೆ ಹೋಗ್ತಾರೆ. ಆ ಎಕ್ವಿಪ್ಮೆಂಟ್ನ ಆಚೆಗಡೆ ತೆಗೆದು ಎಮರ್ಜೆನ್ಸಿ ಮೆಸೇಜ್ನ ಸೆಂಡ್ ಮಾಡಬೇಕು. ಆವಾಗ ಅವ್ರಿಗೆ ಅರ್ಥ ಆಗುತ್ತೆ ಆಂಟೆನಾ ಅನ್ನೋದು ಡಿಸ್ಕನೆಕ್ಟ್ ಆಗೈತೆ ಅಂತ. ಆವಾಗ ನಮ್ಮ ಟಾಡ್ ಹೇಳ್ತಾನೆ, ನಾನು ಹೋಗಿ ಆಂಟೆನಾನ ಫಿಕ್ಸ್ ಮಾಡ್ತೀನಿ, ನೀನು ಹೋಗಿ ಫಾಸ್ಟಾಗಿ ನಿನ್ನ ಶಿಪ್ಮೆಂಟ್ಗೆ ಮೆಸೇಜ್ ಮಾಡೋದಕ್ಕೆ ಪ್ರಯತ್ನ ಮಾಡು ಅಂತ ಹೇಳಿ ಆ ಒಂದು ಶಿಪ್ಮೆಂಟ್ ಮೇಲೆಗಡೆ ಆ ಒಂದು ಆಂಟೆನಾನ ಫಿಕ್ಸ್ ಮಾಡೋದಕ್ಕೆ ಹತ್ತಾನೆ. ಆ ಒಂದು ಶಿಪ್ಮೆಂಟು ಎಷ್ಟು ದೊಡ್ಡದಾಗಿರುತ್ತಪ್ಪ ಅಂದ್ರೆ ಒಂದು ನಾಲ್ಕೈದು ಬಿಲ್ಡಿಂಗ್ ಅಂತಸ್ತು ದೊಡ್ಡದಾಗಿರುತ್ತೆ. ಟಾಡು ಆ ಶಿಪ್ ಮೇಲೆಗೆ ಹತ್ತಿ ಆ ಆಂಟೆನಾನ ಫಿಕ್ಸ್ ಮಾಡ್ತಾನೆ. ಇನ್ನೊಂದು ಕಡೆ ಈ ಹುಡುಗಿ ಎಸ್ ಎಂ ಎಸ್ ನ ಸೆಂಡ್ ಮಾಡೋಣ ಅಂತ ಬಂದಾಗ ಈ ಹುಡುಗಿ ಮೇಲೆ ಆರನ್ ಅನ್ನೋ ವ್ಯಕ್ತಿ ಬಂದು ಅಟ್ಯಾಕ್ ಮಾಡ್ತಾನೆ. ಆದ್ರೆ ಆ ಹುಡುಗಿನ ಹಿಡ್ಕೊಂಡ್ಬಿಟ್ಟು ಅವನು, ದೇವತೆ ನನ್ನನ್ನ ಕ್ಷಮಿಸ್ಬಿಡು, ನಾನು ಯಾವುದೇ ಹೆಣ್ಮಗುಗೂ ಒಳ್ಳೇದನ್ನ ಮಾಡಿಲ್ಲ, ಜಾಸ್ತಿ ಹೆಣ್ಮಕ್ಳನ್ನ ಸಾಯಿಸ್ಬಿಟ್ಟಿದ್ದೀನಿ, ನನ್ನನ್ನ ಕ್ಷಮಿಸ್ಬಿಡು, ನನ್ನನ್ನ ಸಾಯಿಸ್ಬಿಡು ಅಂತ ಬೇಡ್ಕೊಂತ ಇರ್ತಾನೆ. ವಯೋಲ ಹತ್ರ ಒಂದು ಗ್ಯಾಜೆಟ್ ಇರುತ್ತೆ. ಆ ಗ್ಯಾಜೆಟ್ ನ ಆ ಮನುಷ್ಯ ಮೇಲೆ ಹಾಕಿದ್ದೆ ಆ ಮನುಷ್ಯನಿಗೆ ಬೆಂಕಿ ಅಂಟ್ಕೊಂಡು ಅಲ್ಲೇ ಸತ್ತೋಗ್ಬಿಡ್ತಾನೆ. ಇನ್ನೊಂದ್ ಕಡೆ ಡೇವಿಡ್ ಟಾಡ್ ಅವರ ತಂದೆನ ಹಿಡ್ಕೊಂಡ್ ಬಂದು, ನೀನು ಇಲ್ಲಿಗೆ ಬಾ, ಆ ಹುಡುಗಿ ಎಲ್ಲಿದ್ದಾಳೆ ಅಂತ ಮಾತಾಡ್ತಿರೋವಾಗ ನಮ್ಮ ಟಾಡು ಅವರ ತಂದೆ ಹತ್ರಕ್ಕೆ ಬರ್ತಾನೆ.
ಅದೇ ಟೈಮಲ್ಲಿ ಡೇವಿಡ್ ಅವರ ತಂದೆಗೆ ಶೂಟ್ ಮಾಡಿ ಆ ಹುಡುಗಿ ಶಿಪ್ಪಲ್ಲಿ ಎಲ್ಲಿದ್ದಾಳೆ ಅಂತ ಕೇಳ್ತಿರ್ತಾನೆ. ಆದ್ರೆ ನಮ್ಮವನು ಹೇಳ್ತೀರಾ ಅವರ ತಂದೆಗೆ ಏನೂ ಆಗ್ಲಿಲ್ಲ, ನಿನ್ಗೇನೂ ಆಗಲ್ಲ ಅಂತ ಹೇಳ್ತಿರೋವಾಗ ಆ ಹುಡುಗಿ ಆ ಶಿಪ್ಮೆಂಟ್ ಇಂದ ಎಮರ್ಜೆನ್ಸಿ ಮೆಸೇಜ್ ಅನ್ನೋದು ಆ ಶಿಪ್ಮೆಂಟ್ಗೆ ಕಳಿಸ್ಬಿಡ್ತಾಳೆ. ಇನ್ನೊಂದ್ ಕಡೆ ಟಾಡ್ಗೆ ಡೇವಿಡ್ ಮೇಲೆ ಕೋಪ ಇರುತ್ತೆ, ಡೇವಿಡ್ ಇಂದಾನೆ ಅವರ ತಾಯಿ ಸತ್ತೋಗಿದ್ದಾಳೆ ಅಂತ. ಅದಕ್ಕೆ ಡೇವಿಡ್ ಮೇಲೆ ಅವನ ಕತ್ತಿನ ಎತ್ಕೊಂಡು ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾನೆ. ಡೇವಿಡ್ ಅಟ್ಯಾಕ್ ಇಂದ ತಪ್ಪಿಸ್ಕೊಂಡು ಟಾಡ್ ಮೇಲೆ ಗನ್ ಇಂದ ಶೂಟ್ ಮಾಡ್ತಾನೆ. ನಮ್ಮ ಟಾಡ್ಗೆ ಗನ್ ಇಂದ ಗಾಯ ಆಗಿರೋದ್ರಿಂದ ಅವನು ಒಂದು ಪ್ಲೇಸ್ ಹತ್ರ ಹೋಗಿ ಬಿದ್ದೋಗ್ಬಿಡ್ತಾನೆ. ಆ ಪ್ಲೇಸ್ ಪಕ್ಕದಲ್ಲೇ ಒಂದು ದೊಡ್ಡ ಗುಣಿ ಅನ್ನೋದು ಇರುತ್ತೆ ಶಿಪ್ಮೆಂಟ್ದು. ಅದೇ ಟೈಮ್ಗೆ ಡೇವಿಡ್ ಇವನ್ನ ಸಾಯಿಸ್ಬಿಡ್ಬೇಕು ಅಂತ ಬರ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಟಾಡು ಒಂದು ಪ್ಲಾನ್ ಮಾಡ್ತಾನೆ. ಡೇವಿಡ್ ಸಾಯಿಸ್ಬಿಟ್ಟಿರ್ತಾನಲ್ಲ ಹೆಣ್ಣು ಮಕ್ಕಳನ್ನ, ಹಾಗೆ ಅವರ ತಾಯಿನ, ಹಾಗೆ ಅವರ ಹೆಂಡತಿನೂ ಸಾಯಿಸ್ಬಿಟ್ಟಿರ್ತಾನೆ. ಅವರ ಹೆಂಡತಿ ರೂಪಗಳನ್ನ ಟಾಡು ಅವನ ಆಲೋಚನಾ ಶಕ್ತಿಯನ್ನು ಬಳಕೆ ಮಾಡಿಕೊಂಡು ಡೇವಿಡ್ ಮುಂದೆ ಬರೋ ಹಾಗೆ ಮಾಡ್ತಾನೆ. ಅವನು ದಿಕ್ಕಪಾಲಾಗಿ ನೋಡ್ತಿರುವಾಗ ಅದೇ ಟೈಮ್ಗೆ ವಯೋಲಾ ಅಲ್ಲಿಗೆ ಬಂದು ಒಂದು ಆಯುಧದಿಂದ ಅಟ್ಯಾಕ್ ಮಾಡ್ತಾಳೆ. ಅವನು ಅಟ್ಯಾಕ್ ಮಾಡಿರೋದ್ರಿಂದ ಡೇವಿಡ್ ಆ ಗುಣಿ ಒಳಗಡೆಗೆ ಬಿದ್ದು ಸತ್ತೋಗ್ಬಿಡ್ತಾನೆ. ಇನ್ನೊಂದು ಕಡೆ ನಮ್ಮ ಟಾಡ್ಗೆ ಅವನ ದೇಹಕ್ಕೆ ಗಾಯ ಆಗಿರೋದ್ರಿಂದ ಗನ್ನಿಂದ ಶೂಟ್ ಮಾಡಿರೋದ್ರಿಂದ ಅವನು ಮೂರ್ಛೆ ಹೋಗೋ ಸ್ಥಿತಿಯಲ್ಲಿ ನಾವು ಸಾಧಿಸ್ಬಿಟ್ವಿ, ನೀನು ನಿಮ್ಮ ಪ್ರಪಂಚಕ್ಕೆ ಹೋಗ್ಬೋದು ಅಂತ ಹೇಳಿ ಅವನು ಮೂರ್ಛೆ ಹೋಗ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಮದರ್ಶಿಪ್ ಅಲ್ಲಿಗೆ ಬರೋದ್ರಿಂದ ಡೇವಿಡ್ ಮನುಷ್ಯರೆಲ್ಲರೂ ಅದನ್ನ ನೋಡ್ಬಿಟ್ಟು ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಜಾಸ್ತಿ ಜನರು ಬರ್ತಿದ್ದಾರೆ ಅಂತ ಭಯ ಬಿದ್ದು ಅಲ್ಲಿಂದ ಓಡೋಗ್ಬಿಡ್ತಾರೆ. ನಾಲ್ಕೈದು ದಿನಗಳಾದ್ಮೇಲೆ ಟಾಡು ಒಂದು ಶಿಪ್ ಅಲ್ಲಿ ಕಣ್ಣು ತೆಗಿತಾನೆ. ಅದು ವಯೋಲನ ಶಿಪ್ ಆಗಿರುತ್ತೆ. ಟಾಡು ಕಣ್ಣು ತೆಗೆದ್ಮೇಲೆ ನಾನಿನ್ನ ಬದುಕಿದ್ದೀನಾ, ಹಬ್ಬ ನಾನಿನ್ನ ಬದುಕೇ ಇದ್ದೀನಿ, ಇದು ಯಾವ್ದೋ ಪ್ಲೇಸ್ ಇಲ್ವಾ ಅಂತ ಆಲೋಚನೆ ಮಾಡ್ತಿರುವಾಗ ವಯೋಲ ಅಲ್ಲಿಗೆ ಬಂದ್ಬಿಟ್ಟು ನೀನು ನನ್ನ ಶಿಪ್ಪಲ್ಲಿ ಇದೀಯಾ ಅಂತ ಹೇಳ್ತಾಳೆ. ಹಾಗೆ ಇನ್ನೊಂದು ವಿಷಯ ಹೇಳ್ತಾಳೆ, ಈ ಹುಡುಗಿ ಇಲ್ಲಿಗೆ ಬರೋದಕ್ಕೆ ಕಾರಣ ಅವರ ತಂದೆ ತಾಯಿ ಎಲ್ಲ ಸೇರ್ಕೊಂಡು ಈ ಭೂಮಿ ಮೇಲೆ ರಿಸೋರ್ಸಸ್ ಇಲ್ಲ ಅಂತ ಈ ಒಂದು ಗ್ರಹಕ್ಕೆ ಬರೋದಕ್ಕೆ ಪ್ಲಾನ್ ಹಾಕಿರ್ತಾರೆ. ಅದಕ್ಕೆ ಈ ಹುಡುಗಿ ಇದೇ ಒಂದು ಗ್ರಹದಲ್ಲಿ ನಮ್ಮ ಜೀವನವನ್ನ ಹೊಸದಾಗಿ ಸ್ಟಾರ್ಟ್ ಮಾಡೋಣ, ಈ ಗ್ರಹ ಜಾಸ್ತಿ ದೊಡ್ಡದಲ್ಲ, ಈ ಗ್ರಹದಲ್ಲಿ ನಾವು ಬೇರೆ ಪ್ಲೇಸಲ್ಲಿ ಇದ್ದೀವಿ, ನಾವು ಹ್ಯಾಪಿಯಾಗಿ ಇರ್ಬೋದು ಅಂತ ಹೇಳಿ ಈ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ನೀವು ಇಲ್ಲಿ ತನಕ ಈ ವಿಡಿಯೋನ ನೋಡಿದ್ದೀರಾ ಅಂದ್ರೆ ಈ movie ಹಾಗೆ ನನ್ನ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಆಗೈತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವು ಯಾವ್ದಾದ್ರು movie ನೋಡ್ಬೇಕು ಅಂತ ಆಸೆ ಇದ್ರೆ ಆ movie ನೇಮ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕೋದಕ್ಕೆ ಪ್ರಯತ್ನ ಮಾಡಿ. ನಾನು ನೆಕ್ಸ್ಟ್ ಅದೇ movie ಎಕ್ಸ್ಪ್ಲೇನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಇನ್ನೊಂದು ವಿಷಯ, ಹಾಲಿವುಡ್ movies ಮಾತ್ರ ಆಗಿರ್ಬೇಕು, ಹಾಗೆ ಬೇರೆ ಯಾರು ಯೂಟ್ಯೂಬರ್ಸು ಆ ಮೂವಿನ ಎಕ್ಸ್ಪ್ಲೇನ್ ಮಾಡಿರಬಾರ್ದು ಅಂತ movies ಮಾತ್ರನೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ನೆಕ್ಸ್ಟ್ ಬರೋ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.